ಸರ್ 30 ಲಕ್ಷಕ್ಕೆ ನಾನು ಏನು ಕೊಟ್ಟಿರ್ತೀನಿ ಸರ್, ನಾನು ಬೇಕಾದರೆ 5 ಇಯರ್ಸ್ಗೆ ಕಸ್ಟಮರ್ ನಾನು ಕೊಡಲಿ ಸರ್, 60 ಲಕ್ಷ ನಾನು ತಗೊಳ್ತೀನಿ ಸರ್.
ಹಾಂ ಹಾಂ ವಾಪಸ್ ತಗೊಂತೀರಿ ನೋಡಿ ವೀಕ್ಷಕರೇ.
ಖಂಡಿತ ಸರ್, ನಾನು ತಗೊಳ್ತೀನಿ. ಬೇಕಾದರೆ ಸರ್ ಅದು ಒಂದು ಅಗ್ರಿಮೆಂಟ್ ಮಾಡ್ಕೊಡ್ತೀನಿ.
ಹಾಂ
10,000 ರೂಪಾಯಿ ನಾನು ಟೋಕನ್ ಕೊಟ್ಟಿರ್ತೀನಿ ಸರ್, ಒಂದು ಆಫರ್ ಅಂತ ಕೊಡ್ತೀನಿ ಸರ್ ನಾನು.
ಓಕೆ.
ಈಗ ನಮ್ದು 550 ರೂಪಾಯಿ ಇದೆ ಸರ್.
ಹಾಂ ಹಾಂ
ನಿಮ್ಮ ಕಡೆಯಿಂದ ಬಂದರೆ ಫೈನಲ್ 500 ರುಪೀಸ್ ನಾವು ಕೊಡ್ತೀವಿ ಸರ್. 50 ರೂಪಾಯಿ ಡಿಸ್ಕೌಂಟ್ ಮಾಡ್ಕೊಡ್ತೀವಿ.
ವಾವ್. ನೀವು ಒಂದು ಸೈಟ್ ಬೆಂಗಳೂರಲ್ಲಿ ಏನು ಪರ್ಚೇಸ್ ಮಾಡ್ತೀರಾ ಅಥವಾ ಬೇರೆ ಕಡೆ ಏನು ಪರ್ಚೇಸ್ ಮಾಡ್ತೀರಾ, ಅದೇ ದುಡ್ಡಲ್ಲಿ ಇಲ್ಲಿ 5 ಸೈಟ್ ಅಂದರೆ 5.5 ಗುಂಟ ಜಾಗವನ್ನು ತಗೋಬಹುದು.
ಇದು ಡಿಸ್ಟಿಕ್ ಅಪ್ರೋಚ್ ಇದೆ. ಆಲ್ಮೋಸ್ಟ್ ನೀವೇನು ಡಿಸ್ಟಿಕ್ ಅಪ್ರೋಚ್ ಆದರೆ ಸಾರ್ ಹೇಳಿದಂಗೆ ಏನು 1 to ಡಬಲ್ ಅಲ್ಲ, ಇದು 1 to triple ಆಗುತ್ತೆ. ಯಾಕಂದ್ರೆ ಅದು ನಮಗೆ ಗೊತ್ತು. ಆಲ್ಮೋಸ್ಟ್ ಇಲ್ಲಿ ಸುಮಾರು ಜನ ಒಳ್ಳೊಳ್ಳೆ ಕಸ್ಟಮರು, ಡಾಕ್ಟರ್ಸ್ ಈ ಥರ ಎಲ್ಲ ತೊಗೊಂಡಿದ್ದಾರೆ.
ಇಲ್ಲಿ ಎಂಟ್ರಿ ಆದ್ರೆ ಒಂದು 30-40 ಖಾಲಿ ಬಿಟ್ಟಿದ್ದೀವಿ ಸರ್. ಇಲ್ಲಿ ಸೇಮ್ ನೀವು ಸಣ್ಣದೊಂದು ಮನೆ ಕಟ್ಕೋಬಹುದು ಸರ್.
ಎಸ್,
ಸೊ ಒಟ್ಟು 3 ಬೋರ್ ಇದೆ ಸರ್. ಸರ್ ಆಮೇಲೆ ಇಲ್ಲಿ ನೀರ್ದು ಹೆಂಗೆ ಅಂದ್ರೆ ಸರ್, ನಮ್ದು 140 ಅಡಿಲೇ ನಮ್ದು ನೀರು ಇರುತ್ತೆ, 140 ಅಡಿಲೇ ಓಡ್ತಾ ಇರುತ್ತೆ ಸರ್.
3 ಬೋರ್ ಇದೆ. ಹಾಂ, ಓಹೋ, 140 ಅಡಿಗೆ ನೀರು ಸಿಕ್ಕಿದೆ.
ಅಷ್ಟೇ ಸರ್. ಈಗ ಫ್ಯಾಮಿಲಿ ಬಂದಿರ್ತಾರೆ, ಮಕ್ಕಳು ಬಂದ್ರೆ ಸ್ವಲ್ಪ ಸ್ವಿಮ್ಮಿಂಗ್ ಮಾಡ್ಬೋದು.
ಎಸ್. ಹಾಂ ಹಾಂ,
ಇದು ಬಂದು ಕ್ಲಬ್ ಹೌಸ್ ಸರ್. ಇಲ್ಲಿ ಕ್ಲಬ್ ಹೌಸ್ ನಮ್ಮ ಕೃಷಿ ಭೂಮಿ, ನಾವು ಜಮೀನ್ ತಗೊಂಡಿದೀವಿ.
ಇದು ಕ್ಲಬ್ ಹೌಸ್. ಓಕೆ,
ಇಲ್ಲಿ ಒಂದು ಸಣ್ಣದಾಗ ಒಂದು ಮನೆ ಕಟ್ಕೊಳ್ಳುವ ಸುಂದರವಾಗಿ.
ಹೌದು. ಹಾಂ ಹಾಂ, ಇದೇ ರೀತಿ ನೀವು ಕಟ್ಕೋಬಹುದು, ಇದೇ ರೀತಿ ಗಾರ್ಡನ್ ಅನ್ನ ಮಾಡ್ಕೋಬಹುದು.
ಹಾಂ ಸರ್,
ಈ ರೀತಿ ನಿಮ್ಮ ಮನೆ ಎದುರುಗಡೆ ಇರುತ್ತೆ ಅಥವಾ ಮನೆ ಒಳಗಡೆ ಹಿಂಗೆ ಮಾಡ್ಕೋಬಹುದು.
ಹಾಂ ಸರ್.
ಬಂದು ಉಳ್ಕೊಳ್ಳೋದಕ್ಕೆ ಈ ತರ ಒಂದು ಸೆಟಪ್ ಆಗುತ್ತೆ ಅನ್ನೋದಕ್ಕೆ ಒಂದು ಮಾಡೆಲ್ ಹೌಸ್ ಅನ್ನು ಕೂಡ ಇವರು ರೆಡಿ ಮಾಡಿದ್ದಾರೆ.
2000 ರುಪೀಸ್ ಇದೆ, 1,000 1,500 ರೂಪಾಯಿ ಇದೆ.
ಹಾಂ ಹಾಂ, ಓಕೆ.
ನಮ್ಮ ಲೇಔಟಿಂದ ಇನ್ನು ಮುಂದಕ್ಕೆ ಹೋದ್ರೆ 1,500 ಇದೆ.
ಎಸ್,
ನಮ್ದೇನಪ್ಪ ಅಂದ್ರೆ ಸರ್ ಓನ್ಲಿ 550 ರೂಪಾಯಿ,
ಸ್ಕ್ವೇರ್ ಫೀಟಿಗೆ 550 ರೂಪಾಯಿ ಮಾತ್ರ.
550 ರೂಪಾಯಿ ಸರ್. ಇದು 2014 ಮಾಡಿದೀವಿ ಸರ್. ಇದು 2014 ಈ ಕಲ್ಲಿಂದ ಆ ಕಲ್ಲುವರೆಗೂ ಇದು 5.5 ಗುಂಡಾಸ್ ಬರುತ್ತೆ ಸರ್.
2040. ಓ, ಅಲ್ಲಿ
ಇದು 2 ವೀಕ್ಸ್, 15 ದಿವಸ ನಿಮ್ಮ ಹೆಸರಿಗೆ RTC ಖಾತಾ ಎಲ್ಲ ಆಗುತ್ತೆ ಸರ್. ಎಲ್ಲ ಲೀಗಲ್ ಪ್ರಾಪರ್ಟಿ ಸರ್.
ಆಗುತ್ತೆ.
ಹಾಂ ಸರ್,
ಹಾಂ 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 ಹಾಂ, ಅದು ಇಮಿಡಿಯೇಟ್ ನಮ್ಮ ಹೆಸರು ಕೂಡ ಟ್ರಾನ್ಸ್ಫರ್ ಆಗುತ್ತೆ ಆಮೇಲೆ ಖಾತೆಗೆ.
ನಿಮ್ಮ ಹೆಸರು ನಾವೇ ಖುದ್ದ ನಿಂತು ನಾವೇ ಮಾಡಿಸ್ಕೊಡ್ತೀವಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ನಾನು Mysore ಸಮೀಪ ಇರುವಂಥ ಹುಣಸೂರಿಗೆ ಬಂದಿದ್ದೀನಿ. ಹುಣಸೂರಿನಲ್ಲಿರುವಂಥ ಸಮೃದ್ಧ ಫಾರ್ಮ್ಸ್ನ ಒಳಗಡೆ ಇದ್ದೀನಿ. ಈಗ ಬೆಂಗಳೂರಲ್ಲಿ ಅನೇಕರು ಸೈಟ್ಸನ್ನು ತಗೋಬೇಕು, ನಾನೊಂದು ಒಳ್ಳೆ ಕಡೆ ಇನ್ವೆಸ್ಟ್ ಮಾಡಬೇಕು, ನಾನೊಂದು ಮನೆಯನ್ನು ಕಟ್ಕೊಂಡು ಆಗಾಗ ಅಲ್ಲಿ ಹೋಗಿ ಬರ್ತಾ ಇರಬೇಕು ಅಂತೆಲ್ಲ ಯೋಚನೆ ಮಾಡೋರು ಇರ್ತಾರೆ. ನೀವು ಇವತ್ತು ಸಿಟಿಲಿದ್ದು ಆ ಇನ್ವೆಸ್ಟನ್ನು ಮಾಡ್ತಾ ಇದ್ದೀರಲ್ಲ, ಅದು ನಿಮಗೆ ತುಂಬ ಹೆವಿ ಅಂತ ಅನ್ನಿಸ್ಬೋದು. ಆದರೆ ನಾವೆಲ್ಲಾದರೂ ಒಂದು ಕಡೆ ಸಿಟಿ ಬಿಟ್ಟು ಹೊರಗಡೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಇದ್ದರೆ ಇವತ್ತು ರೈಟ್ ನಾವು ನಿಮಗೆ Hunsuru the best place ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನು ಇವತ್ತು ಇಲ್ಲಿಗೆ ಬಂದಿದ್ದೆ. ಸೊ ನಾನು ಸಮೃದ್ಧ ಫಾರ್ಮ್ಸ್ನ ಒಳಗಡೆ ಯಾಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಇಲ್ಲಿ ನೀವು ಒಂದು ಸೈಟ್ ಬೆಂಗಳೂರಲ್ಲಿ ಏನು ಪರ್ಚೇಸ್ ಮಾಡ್ತೀರಾ ಅಥವಾ ಬೇರೆ ಕಡೆ ಏನು ಪರ್ಚೇಸ್ ಮಾಡ್ತೀರಾ, ಅದೇ ದುಡ್ಡಲ್ಲಿ ಇಲ್ಲಿ 5 ಸೈಟ್ ಅಂದರೆ 5.5 ಗುಂಟ ಜಾಗವನ್ನು ತಗೋಬಹುದು.
ನಿಮ್ಮ ಕನಸಿನ ಮನೆಯನ್ನು ಕೂಡ ನಿರ್ಮಿಸ್ಕೋಬಹುದು. ಒಂದು ರೀತಿಯಲ್ಲಿ ಇದನ್ನು ಫಾರ್ಮ್ ಹೌಸ್ ಕಾನ್ಸೆಪ್ಟ್ ಅಂತಾನೆ ಹೇಳಬಹುದು ಅಂತ ಅನ್ಕೊಂತೀನಿ. ಬನ್ನಿ, ಇವತ್ತಿನ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ನಿಮಗೆ ನಾನು ಇವತ್ತು ಏನು ಜಾಗವನ್ನು ತೋರಿಸ್ತಾ ಇದ್ದೀನಿ, ಇನ್ವೆಸ್ಟ್ಮೆಂಟ್ ಏನಾದರೂ ಮಾಡಬೇಕು ಅನ್ನೋರಿದ್ದರೆ ಈ ಎಲ್ಲ ಇನ್ಫಾರ್ಮೇಷನ್ಗಳು ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ನನ್ನ ಜೊತೆಗೆ ಸಮೃದ್ಧ ಫಾರ್ಮ್ಸ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಇದ್ದಾರೆ ರಜನಿಕಾಂತ್ ಅವರು. ಇಲ್ಲಿ ಮಾಹಿತಿಯನ್ನು ಕೊಡಬೇಕು ಸರ್ ಅಂತ ಹೇಳಿದಾಗ ಎಸ್ ಖಂಡಿತವಾಗಿ ಕೊಡ್ತೀನಿ ಸರ್ ಅಂತ ಹೇಳಿದ್ರು. ಸರ್, ಕಾರ್ಯಕ್ರಮ ಸ್ವಾಗತ.
ಸರ್ ನಮಸ್ಕಾರ ಸರ್.
ನಿಜವಾಗ್ಲೂ ಖುಷಿ ಆಯಿತು ಸರ್.
Okay sir.
ಹುಣಸೂರಿನಲ್ಲಿ ಈಗ ನೀವು ಏನು ಕಾನ್ಸೆಪ್ಟನ್ನು ನನಗೆ ಹೇಳಿದ್ರಿ, ಈ ಆಫ್ the record ನೀವು ನನಗೆ ಕೆಲವೊಂದು ಮಾಹಿತಿಗಳನ್ನು ಕೊಟ್ರಿ.
ಸರಿ sir. Okay sir.
ಇದನ್ನು ಬೆಂಗಳೂರಲ್ಲಿ 10-15 ವರ್ಷದ ಹಿಂದೆ ಕೆಲವೊಬ್ಬರು ಯೋಚನೆ ಮಾಡಿದ್ರು.
Okay sir. ಹೌದು ಸರ್, ಖಂಡಿತ ಸರ್.
ಇವತ್ತು ಆ ಜಾಗಗಳೆಲ್ಲ ಸೈಟ್ಗಳಾಗಿ ಸೇಲ್ ಆಗಿವೆ. ಕೃಷಿ ಭೂಮಿ ಇದು.
ಕೃಷಿ ಭೂಮಿ.
ಕೃಷಿ ಭೂಮಿಯ ಒಂದು ಆದ್ಯತೆಯನ್ನು ಇಟ್ಟುಕೊಂಡು ಇಲ್ಲಿ ನಾಳೆ ಯಾವುದೋ ಸಮಸ್ಯೆ ಆಗುತ್ತೆ ಅನ್ನೋದಿಲ್ಲ, ಏನಿಲ್ಲ.
ಹ್ಞೂ ಹಾಂ ಸರ್. ಹಾಂ ಖಂಡಿತ ಸರ್.
ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಒಂದು ರೈಟ್ ಇನ್ವೆಸ್ಟ್ಮೆಂಟ್ ರೈಟ್ ಟೈಮಲ್ಲಿ ಆಗುತ್ತೆ ಅಂತ ನಾನು ಅನ್ಕೊಂತೀನಿ.
ಹಾಂ ಸರ್,
ಸರ್, ಏನಿದು ಸಮೃದ್ಧ ಫಾರ್ಮ್ಸ್ನ ಕಾನ್ಸೆಪ್ಟ್ ಏನು, ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ಬೋದಾ ಅಂತ?
ಖಂಡಿತ ಸರ್. ಹ್ಞೂ ಸರ್, ಇವಾಗ Samrudh Farms ಅಂತ ಮಾಡಿದ್ವಿ.
ಎಸ್,
ಅದರಲ್ಲಿ Samrudh Weekend Nature ನಮ್ಮದು ಪ್ರಾಜೆಕ್ಟ್ ನೇಮ್ ಬಂದು.
ಇದು ಈಗ ಇಲ್ಲಿ ಇರೋದು.
ಹೌದು ಸರ್, ಇದು ಸರ್.
ಹಾಂ ಹಾಂ,
ಇದು ಆಲ್ಮೋಸ್ಟ್ ಸರ್ ಈಗ ನಮಗೆ ಸಿಟಿಲೆಲ್ಲ ಇದ್ದು ನಮಗೆ ಬೇಜಾರಾಗಿರುತ್ತೆ.
ಹೌದು.
ಆಲ್ಮೋಸ್ಟ್ ವೀಕೆಂಡಲ್ಲಿ ಬಂದು ಆರಾಮಾಗಿ ಇಲ್ಲಿ ಇದ್ದು ಹೋಗ್ಬೋದು.
ಹಾಂ, ಓಕೆ
ಅಂದರೆ ಇದು ನಾವು ಹೆಂಗೆ ಮಾಡಿದೀವಿ ಅಂದರೆ ಸರ್, ಎಲ್ಲ ಕೃಷಿ ಭೂಮಿ. ಈಗ ನಾವು ಜಮೀನು ತಗೊಳಕ್ಕಾಗಲ್ಲ, ಅಲ್ಲಿ ನಿಂತ್ಕೊಂಡು ನಾವು ಮೇಂಟೆನೆನ್ಸ್ ಮಾಡೋಕ್ಕಾಗಲ್ಲ ಸರ್.
ಓಕೆ, ಎಸ್,
ಎಲ್ಲ ನಾವು ಬ್ಯುಸಿ ಇರ್ತೀವಿ ನಮ್ಮ ನಮ್ಮ ಕೆಲಸದಲ್ಲಿ.
ಹಾಂ ಹಾಂ, ಕರೆಕ್ಟ್.
ಇಲ್ಲೇನಪ್ಪ ಅಂತಂದ್ರೆ ಸರ್, ಎಲ್ಲ ನಮ್ಮದೇ ಮೇಂಟೆನೆನ್ಸ್ ಇರುತ್ತೆ.
ಹ್ಞೂ ಹ್ಞೂ, ಓಕೆ ಓಕೆ ಓಕೆ,
ಆಲ್ಮೋಸ್ಟ್ 5.5 ಗುಂಟಾಸ್ ಅಂದ್ರೆ 5.5 ಕುಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಸರ್ ನಮ್ಮದು. 5.5 ಕುಂಟೆಯಿಂದ ಸ್ಟಾರ್ಟ್ ಆಗಿ ಸರ್ ನಮ್ದು ಅಪ್ ಟು ನಮ್ಮದು 10 ಗುಂಟಾಸ್ವರೆಗೂ ಇದೆ ಸರ್.
10 ಗುಂಟಾಸ್ವರೆಗೂ ಇದೆ.
10 ಗುಂಟಾಸ್ವರೆಗೂ ಇದೆ ಸರ್.
ಈಗ ನಾನು ಪ್ರಾರಂಭದಲ್ಲಿ ಹೇಳಿದೆ, ನಾವು ಬೆಂಗಳೂರಲ್ಲಿ ಒಂದು ಸೈಟನ್ನು ಏನು ತಗೊಂತೀವಿ ಅದೇ ದುಡ್ಡಲ್ಲಿ ಇಲ್ಲಿ 5 ಸೈಟ್ ಜಾಗ ತಗೋಬಹುದು ಅಂತ.
ಹಾಂ ಸರ್. ಹಾಂ ಸರ್, ಖಂಡಿತ ಸರ್. ಅದು ಬೇಡಿ ಸರ್, ಅದು ಬೇಡಿ ಸರ್.
ಏನು ಕಾನ್ಸೆಪ್ಟ್ ಇದು? ಹಾಂ,
ಬೆಂಗಳೂರು ನಮಗೆ ಎಲ್ರಿಗೂ ಗೊತ್ತು ಸರ್, ರಾಜಧಾನಿ.
ಹೌದು
ಬಟ್ ಇಲ್ಲ ಹುಣಸೂರಲ್ಲಿ ಸರ್ ಏನಿದೆ ಸರ್, ಈಗ ಮೈಸೂರಿಂದ ಆಲ್ಮೋಸ್ಟ್ ಒಂದು 45 ಕಿಲೋಮೀಟರ್ Hunsuru ಇದೆ.
ಹೌದು,
Hunsuru ಟೌನ್ಗೆ ಸರ್ ಜಸ್ಟ್ ಇದು ಕರೆಕ್ಟ್ 3.5 ಕಿಲೋಮೀಟರ್ ಆಗುತ್ತೆ ಸರ್, 3.5 ಕಿಲೋಮೀಟ್ರು.
ಎಸ್ ಎಸ್, ಖಂಡಿತ ಹೌದು. ನಾನು ಬಸ್ ಸ್ಟ್ಯಾಂಡು, ಮೈನ್ ರೋಡು ಇದನ್ನೆಲ್ಲ ಪಾಸ್ ಮಾಡ್ಕೊಂಡೇ ಬಂದೆ.
ಹಾಂ ಸರ್. Okay sir,
road ಕೂಡ ಇಲ್ಲೇ ಪಕ್ಕದಲ್ಲೇ ಇದೆ, ತುಂಬಾ ರಶ್ ಇದೆ ಅದು.
ಖಂಡಿತ ಸರ್. ಹೌದು ಸರ್, ಹೌದು ಸರ್, ಹೌದು.
ಅದರ ವಿಡಿಯೋನ ಕೂಡ ನಾನು ಹಾಕ್ತೀನಿ.
ಯಾಕೆ ಅಂದ್ರೆ ಸರ್ ಈಗ Hunsuru ನಗರಸಭೆ ಲಿಮಿಟಲ್ಲೇ ಸರ್ ಅಪ್ ಟು ನಮಗೆ 1,500ರಿಂದ 4,000 ರೂಪಾಯಿವರೆಗೂ ಸೈಟ್ ರೇಟ್ ಇದೆ ಸರ್.
ಹಾಂ, ಓಕೆ, ಎಸ್ ಎಸ್ ಎಸ್, ಹೌದು.
ಈಗ ನಮ್ಮ ಲೇಔಟಿಂದ ಹಿಂದೆನೆ ಸರ್ ಆಲ್ಮೋಸ್ಟ್ ಒಂದು 1.5 ಕಿಲೋಮೀಟರ್ ಹಿಂದೆನೆ 2000 ರುಪೀಸ್ ಇದೆ, 1,000 1,500 ರೂಪಾಯಿ ಇದೆ.
ಹಾಂ ಹಾಂ, ಓಕೆ, ಹಾಂ ಹಾಂ, ಓಕೆ,
ನಮ್ಮ ಲೇಔಟಿಂದ ಇನ್ನು ಮುಂದಕ್ಕೆ ಹೋದ್ರೆ ಅಲ್ಲೂ ಮಾಡಿದ್ದಾರೆ, ಅಲ್ಲೂ 1,500 ಇದೆ.
ಎಸ್.
ನಮ್ದೇನಪ್ಪ ಅಂದ್ರೆ ಸರ್ ಓನ್ಲಿ 550 ರೂಪಾಯಿ,
ಸ್ಕ್ವೇರ್ ಫೀಟಿಗೆ 550 ರೂಪಾಯಿ ಮಾತ್ರ.
550 ರೂಪಾಯಿ.
ಅದರಲ್ಲೂ ನೋಡಿ ವೀಕ್ಷಕರೇ, ಫುಲ್ಲಿ ಡೆವಲಪ್ ಆಗಿದೆ ಇದು.
ಹಾಂ ಸರ್.
ಯಾವುದು ಈಗ ವಿದ್ ಬೋರಿಂದ ಹಿಡಿದು ಸ್ವಿಮ್ಮಿಂಗ್ ಪೂಲ್ವರೆಗೂ ನಿಮ್ಗೆ ಇಲ್ಲಿ ಕಾಣಿಸ್ತಿರ್ಬೋದು. ಮತ್ತೆ ನೋಡಿ, ಒಂದು ಪಾರ್ಕ್ ಇದ್ರೆ ನೀಟಾಗಿ ಸ್ವಚ್ಛವಾಗಿ ಮಾಡಿದ್ದಾರೆ. ರೋಡ್ ಇರಬಹುದು, ಆ ಕಡೆ ಕೆಲವೊಂದು ಗಿಡಗಳನ್ನು ಹಾಕಿದ್ದಾರೆ. ಅದು ಏನಕ್ಕೆ ಹಾಕಿದ್ದಾರೆ ಎಲ್ಲದರ ಬಗ್ಗೆ ಮಾತಾಡ್ತೀನಿ ಸರ್. ಈಗ ಇದು swimming pool, ಆ ಕಡೆ ಇರೋದು ಏನದು?
ಹಾಂ sir, swimming pool sir. ಸರ್ ಅದು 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 ಕಿಚನ್ ಬರುತ್ತೆ ಸರ್.
ಹಾಂ ಹಾಂ,
ಈಗ ಇಲ್ಲಿ ನಾವು ಏನಪ್ಪಾ ಅಂತಂದ್ರೆ ಕಸ್ಟಮರ್ಸ್ ಇಲ್ಲಿ ಸೈಟ್ ತಗೊಂಡಿರ್ತಾರೆ.
ಓಕೆ,
ಸೈಟ್ ತಗೊಂಡಾಗ ಸರ್ ಅವ್ರಿಗೆ ದೂರದಿಂದ ಬರ್ತಾರೆ, ಅವ್ರು ಸ್ವಲ್ಪ ರಿಲ್ಯಾಕ್ಸ್ ಆಗಬೇಕು.
ಹಾಂ ಹಾಂ, ಹೌದು, ಎಸ್,
ಈಗ ಫ್ಯಾಮಿಲಿ ಬಂದಿರ್ತಾರೆ, ಮಕ್ಕಳು ಬಂದ್ರೆ ಸ್ವಲ್ಪ ಸ್ವಿಮ್ಮಿಂಗ್ ಮಾಡ್ಬೋದು.
ಹಾಂ ಹಾಂ,
ಇದು ಬಂದು ಕ್ಲಬ್ ಹೌಸ್ ಸರ್. ಇಲ್ಲಿ ಕ್ಲಬ್ ಹೌಸ್, ಇಲ್ಲಿ ಆಕ್ಟಿವಿಟೀಸ್ ಹಾಕ್ತೀವಿ ಸರ್.
ಇದು ಕ್ಲಬ್ ಹೌಸು. ಓಕೆ, ಹಾಂ, ಓಕೆ ಓಕೆ, ಹಾಂ ಹಾಂ, ಓಕೆ.
ಅಂದ್ರೆ ಇಂಡೋರ್ ಗೇಮ್ಸ್ ಸ್ವಲ್ಪ ಹಾಕ್ತೀವಿ ಮಕ್ಳುಗಳಿಗೆ ಬಂದಾಗೆಲ್ಲ ಆಟ ಆಡೋಕ್ಕೆ ಅಂತೇಳಿ. ಕೆಲವು ಟೈಮ್ ಬಂದ್ರೆ ಅಲ್ಲಿ ಉಳಿಬೋದು ಸರ್. ಅಲ್ಲಿ ಒಳಗಡೆ ಒಂದು ರೂಮ್ ಇದೆ ಸರ್, ರೂಮ್ ಇದೆ ಸರ್.
ಅಲ್ಲೂ ಒಂದು ರೂಮ್ ಇದೆ.
ಬೇಕಾದ್ರೆ ತೋರಿಸ್ತೀನಿ ಬನ್ನಿ ಸರ್ ಅದೊಂದ್ಸಲ ಸರ್.
ಓಕೆ ಓಕೆ, ಸೂಪರ್. ಹಾಂ ಹಾಂ, ಬನ್ನಿ ನೋಡ್ಕೊಬರೋಣ.
ಅದೊಂದು ರೂಮ್ ಇದೆ ಸರ್. ಅಲ್ಲಿ ಬಂದಾಗ ಆಲ್ಮೋಸ್ಟ್ ಈಗ ಏನೋ ಬಂದ್ರು ಲೇಟ್ ಆಯ್ತು, ಒಂದು ಫ್ಯಾಮಿಲಿ ಉಳ್ಕೊಳ್ಬೋದು ಸರ್.
ಹಾಂ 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 ಹಾಂ, ಓಕೆ ಓಕೆ, ಸೂಪರ್.
ಇಲ್ಲಿ ಸಮಸ್ಯೆ ಏನಿಲ್ಲ ಸರ್ ಇಲ್ಲಿ.
ಓ, ತುಂಬ ಸ್ಪೇಸ್ ಇದೆ.
ಹಾಂ ನೋಡಿ ಸರ್.
ಓಕೆ, ನೋಡಿ ಸರ್, ಯಾಕೆ ಈ ಕಾನ್ಸೆಪ್ಟನ್ನು ನಿಮ್ಗೆ ಮಾಡಬೇಕು ಅಂತ ಅನ್ನಿಸ್ತು ಈಗ?
ಹಾಂ ಸರ್,
ಯಾಕಂದರೆ Samrudh Farms ಸುಮಾರು ವರ್ಷದಿಂದ ಈ ಫೀಲ್ಡಲ್ಲಿದೆ, ಅನೇಕ ಲೇಔಟ್ಗಳನ್ನು ಕೂಡ ನೀವು ಮಾಡಿದ್ದೀರಾ.
ಹೌದು ಸರ್,
ಸೊ ಈಗಲೂ ಬೇರೆ ಬೇರೆ ಕಡೆ ನಿಮ್ಮ ಮುಖ್ಯ ಕಚೇರಿ ಬೆಂಗಳೂರಲ್ಲೇ ಇದೆ.
ಖಂಡಿತ ಸರ್. ಹೌದು ಸರ್, ಹೌದು ಸರ್.
ಸೊ ಅಷ್ಟೆಲ್ಲ ಇಟ್ಕೊಂಡು ಇಲ್ಲಿ Hunsuru ಲ್ಲಿ ಈ ಒಂದು ಕಾನ್ಸೆಪ್ಟನ್ನು ಯಾಕೆ ತರಬೇಕು ಅಂತ ಅನ್ನಿಸ್ತು?
ಹಾಂ ಸರ್. ಸರ್ ಈಗ ನಾವು ಈಗ ಬೆಂಗಳೂರು ನಿಯರೆಸ್ಟೇ ಮಾಡೋದು ಅಂತ ತಿಳ್ಕೊಳ್ಳಿ ಸರ್.
ಹಾಂ, ಓಕೆ, ಹಾಂ ಹಾಂ, ಓಕೆ, ಎಸ್,
ಕಸ್ಟಮರ್ ಬರ್ತಾರೆ, ಬ್ಯುಸಿ ಇರ್ತಾರೆ, ಯಾವ್ದೋ ಒಂದು ಫೋನ್ ಬಂತು, ಇರಪ್ಪ 1 ಅವರ್ ಹೊಲ್ಟ್ಬಿಡ್ ಮೇಲೆ ಬರ್ತೀನಿ, ಫ್ಯಾಮಿಲಿ ಬಿಟ್ಬಿಟ್ಟು ಹೊಟ್ಟೋಗ್ಬಿಡ್ತಾರೆ.
ಹೌದು, ಹಾಂ, ಎಸ್
ಇಲ್ಲಿ ಬಂದಾಗ ಹೋಗಕ್ಕಾಗಲ್ಲ. ಯಾಕೆ ಅಂತಂದ್ರೆ ಇಲ್ಲಿಗೆ ಮಿನಿಮಮ್ 2.5 ಅವರ್ಸ್ ಬೇಕು ಸರ್ ಇಲ್ಲಿ ಬರೋಕೆ.
ಎಸ್ ಎಸ್ ಎಸ್, ಹಾಂ ಹಾಂ ಹಾಂ,
ಇಲ್ಲಿ ಬಂದಾಗ ಏನಾಗ್ತಾರೆ, ಮೈಂಡ್ ಫ್ರೀ ಆಗಿ ಆರಾಮಾಗಿ ಒಂದು 2 ಡೇಸ್ ಇದ್ದೋಗ ಇರಪ್ಪ, ನಮ್ಮ ಕೃಷಿ ಭೂಮಿ ನಾವು ಜಮೀನು ತಗೊಂಡಿದೀವಿ, ಇಲ್ಲಿ ಒಂದು ಸಣ್ಣದಾಗ ಒಂದು ಮನೆ ಕಟ್ಕೊಳ್ಳುವ ಸುಂದರವಾಗಿ, ಒಂದೆರಡು ದಿನ ಫ್ಯಾಮಿಲಿ ಜೊತೆಲಿ ಇದ್ದು ಆರಾಮಾಗಿ ಹೋಗುವ ಅಂತ ಮಾಡ್ಬೇಕು ಅಂದ್ಬಿಟ್ಟು ನಾವು ದೂರಕ್ಕೆ ಬಂದು ಮಾಡಿದೀವಿ ಸರ್.
ಓಕೆ, ಹೌದು, ಹಾಂ ಹಾಂ, ಹೌದು, ಹಾಂ. ಇದು ಟೋಟಲ್ ಎಷ್ಟು ಎಕರೆ ಸರ್ ಇದು?
ಸರ್ ಇವಾಗ ನಮ್ದು ಕರೆಕ್ಟ್ 11 ಎಕರ್ಸ್ ಇದೆ ಸರ್, 11 ಎಕರೆ ಇದೆ ಸರ್.
11 ಎಕರೆ ಇದೆ.
ಹೌದು ಸರ್,
ಅದರಲ್ಲಿ 5.5 ಗುಂಟಾನ ಒಂದೊಂದು ಡಿವೈಡ್ ಮಾಡಿ ನೀವು ಕೊಡ್ತಾ ಇದ್ದೀರಾ.
ಹೌದು ಸರ್.
ಇದು ಕೃಷಿ ಭೂಮಿ ಆದ್ರಿಂದ ಇಲ್ಲಿ ಯಾವುದೇ ದಾಖಲೆಗಳಲ್ಲಿ ಏನು ವ್ಯತ್ಯಾಸಗಳು ಆಗೋದಿಲ್ಲ, ಪಕ್ಕಾ ಇರುತ್ತೆ.
ಹಾಂ ಸರ್, ಹೌದು ಸರ್, ಹೌದು ಸರ್.
ಅದನ್ನ ನಾವು ಚೆಕ್ ಮಾಡ್ಕೊಳ್ಳೋಕೆ ಅವಕಾಶ ಇದೆ.
ಸರ್ ಸರ್ ಇನ್ನೊಂದೇನಪ್ಪ ಅಂದರೆ ಸರ್, ಇದು 63 ಲ್ಯಾಂಡ್ ಡೀಟೇಲ್ಸ್ ಸ್ವಲ್ಪ ಹೇಳ್ಬಿಡ್ತೀನಿ ಸರ್.
ಹಾಂ ಹಾಂ ಹಾಂ,
63ನಲ್ಲಿ ಇದು ಒಬ್ಬರು ಪರ್ಚೇಸಿಂಗು, ಅಲ್ಲಿಂದ ಇಲ್ಲಿವರೆಗೂ ಒಬ್ಬರೇ ಒನ್ನವರು, ಅವರಿಂದ ನಾವು ರಿಜಿಸ್ಟರ್ ಮಾಡ್ಕೊಂಡು 100% ಡೆವಲಪ್ಮೆಂಟ್ ಮಾಡಿದ್ವಿ ಸರ್.
ಓಕೆ ಓಕೆ, ಎಸ್,
ಟೋಟಲ್ 8 ಫೀಟ್ ಕಾಂಪೌಂಡ್ ಅಲ್ಲಿ ಹಾಕ್ಸಿದ್ದೀವಿ.
ಓಕೆ,
ಒಳಗಡೆ ಸ್ವಿಮ್ಮಿಂಗ್ ಪೂಲು, ಕ್ಲಬ್ ಹೌಸು, ಓಡಾಡೋಕ್ಕೆ ದಾರಿ ಮಾಡಿದ್ದೀವಿ.
ಹಾಂ ಹಾಂ, ಓಕೆ,
ನೀರು ಹೋಗೋಕ್ಕೂ ಸ್ವಲ್ಪ ನಾವು ಡ್ರೈನೇಜ್ ಮಾಡಿದ್ದೀವಿ ಸರ್. ಅದಕ್ಕೆ ಅಲ್ಲಿಂದ ಬಂದು ಒಳಗಡೆ ನಾವು 5.5 ಗುಂಟ ಸ್ಕ್ಯಾನ್ ಮಾಡಿದ್ದೀವಿ.
ಹೌದು, ಹಾಂ ಹಾಂ ಹಾಂ,
30 ಗಿಡಗಳು ಹಾಕಿದ್ದೀವಿ ಸರ್.
ಓಕೆ, ಹಾಂ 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 ಹಾಂ.
ಮಹಾಗಣಿ 27, 2 ತೆಂಗು, ಒಂದು ಮಾವು
ಈ ಮಹಾಗಣಿ ಬಹುಶಃ ಸುಮಾರು ವರ್ಷ ಆದಮೇಲೆ ದುಡ್ಡನ್ನು ರಿಟರ್ನ್ ಕೊಡುತ್ತೆ.
ಸರ್. ಇದು 15 ವರ್ಷ ಇದೆ ಸರ್ ಟೈಮ್ ಸರ್.
ಹಾಂ, ಓಕೆ ಓಕೆ, ಹಾಂ
15 ವರ್ಷ ಕಟಾವು ಬರುತ್ತೆ ಸರ್. ಆವಾಗ ನಮಗೆ ಅಪ್ರಾಕ್ಸಿಮೇಟ್ ಇವತ್ತಿನ ಬೆಲೆಗೋಸ್ಕರ ಒಂದು ಮರಕ್ಕೆ 1 ಲಕ್ಷ ಹೇಳಿದ್ದಾರೆ.
ಹಾಂ,
ಬಟ್ ನಮ್ಮ ಗೆಸ್ 1.5 ಲಕ್ಷದವರೆಗೂ ಹೋಗುತ್ತೆ ಸರ್ 15 ವರ್ಷಕ್ಕೆ.
ಹೋಗುತ್ತೆ. ಎಸ್, ಆ ಗಿಡವನ್ನು ನೀವೇ ಹಾಕ್ಕೊಡ್ತೀರಾ?
ಇಲ್ಲಿ 5.5 ಕುಂಟೆಗೆ ಸರ್ ಇವತ್ತು ಏನು ಪರ್ಚೇಸ್ ಮಾಡ್ತಾರೆ, ಒಂದು ಲ್ಯಾಂಡ್ ರೇಟು ಇನ್ಕ್ರೀಸ್ ಆಗುತ್ತೆ, ಮರದ್ದು ಇನ್ಕ್ರೀಸ್ ಆಗುತ್ತೆ.
ಹಾಂ, ಓಕೆ, ಹಾಂ ಹಾಂ,
ಇಲ್ಲಿ ಬಂದು ವೀಕೆಂಡಲ್ಲಿ ಇದ್ದು ಹೋಗ್ಬೋದು ಸರ್. ನಮ್ಮದು ನಮ್ಮ ಭೂಮಿ ನಮ್ಮ ಇದು ಅಂತ ಅಂದ್ಬಿಟ್ಟು ಆ ಥರಕ್ಕೆ ಎಲ್ಲ ಸರ್ ಎಲ್ಲ ಡೆವಲಪ್ಮೆಂಟ್ ಮಾಡಿಬಿಟ್ಟು ನಾವು ಮುಗಿಸಿದ್ಮೇಲೆ ಲಾಂಚ್ ಮಾಡುವ ಅಂದ್ಬಿಟ್ಟು ನಾವು ಯಾರಿಗೂ ಮಾಡಿಲ್ಲ.
ಹೌದು,
ಯಾಕೆಂದ್ರೆ ಕೆಲವರು ಸರ್ ಈಗ ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತೆಲ್ಲ ಹೇಳ್ತಾರೆ. ನಾವು ಬೇಡ, ನಮ್ಮ ಹೆಸರು ರಿಜಿಸ್ಟರ್ ಮಾಡ್ಕೊಂಡು ಕಾಂಪೌಂಡ್ ಅಲ್ಲಿ ಹಾಕೊಂಡು ಎಲ್ಲ ಟೋಟಲ್ ರೆಡಿ ಮಾಡಿಬಿಟ್ಟು ಆಮೇಲೆ ಲಾಂಚ್ ಮಾಡಮ್ಮ, ಕರೆಕ್ಟಾಗಿ ಇರಬೇಕು.
ಎಸ್, ಹೌದು, ಹಾಂ ಹಾಂ ಹಾಂ, ಓಕೆ, ಹೌದು, ಎಸ್ ಎಸ್, ಹೌದು.
ಈಗ ನಮಗೂ ಒಳ್ಳೇದಾಗಬೇಕು, ತಗೊಂಡವ್ರಿಗೂ ಒಳ್ಳೇದಾಗಬೇಕು ಸರ್.
ನೋಡಿ ವೀಕ್ಷಕರೇ, ಈ ವಿಡಿಯೋ ಮೂಲಕ ಈ Samrudh Farms ಈ ಲ್ಯಾಂಡನ್ನು ಇವರು ಲಾಂಚ್ ಮಾಡ್ತಾ ಇದ್ದಾರೆ.
ಆ ಥರ ಸರ್.
ಯಾರಿಗಾದ್ರೂ ಒಳ್ಳೆ ಕಡೆ ಇನ್ವೆಸ್ಟ್ಮೆಂಟ್ ಮಾಡಬೇಕು, ನಾನು ಸಿಟಿ ಬಿಟ್ಟು ಸ್ವಲ್ಪ ಹೊರಗಡೆ, ಅಂದರೆ ನಾನು ಹೇಳ್ತಿರೋದು ಬೆಂಗಳೂರನ್ನ ಬಿಟ್ಟು ಯಾರಾದರೂ ಹೊರಗಡೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನೋರು ಇದ್ದರೆ ಖಂಡಿತ ಮಾಡಿ. ನಿಮಗೆ ಇಲ್ಲಿ ಫುಲ್ ಡೀಟೇಲ್ಸನ್ನು ಇವರ ಒಂದು ಬ್ರೋಷರಲ್ಲಿ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ Hunsuru ಟೌನ್ಗೆ ಕೇವಲ 3.5 ಕಿಲೋಮೀಟರ್ಸ್ ಇಲ್ಲಿಂದ ಆಗುತ್ತೆ. ಆಮೇಲೆ ನಿಮಗೆ ಮೈಸೂರಿಗೆ 40 ಕಿಲೋಮೀಟರ್ ಆಗುತ್ತೆ. ನಾಗರಹೊಳೆ ಫಾರೆಸ್ಟ್ಗೆ ಜಸ್ಟ್ 9 ಕಿಲೋಮೀಟರ್ ಆಗುತ್ತೆ. ನೀವು ಇಲ್ಲಿಗೆ ಬಂದರೆ ನಿಮ್ಮ ಸುತ್ತಮುತ್ತ ಅನೇಕ 10ಕ್ಕೂ ಅಧಿಕ ಪ್ಲೇಸ್ಗಳು ಸಿಗುತ್ತೆ. ನೋಡಿ, ಅಲ್ಲಿ ಒಂದು ಗುಡ್ಡ ಇದೆ. ಆ ಗುಡ್ಡದಲ್ಲಿರೋದು ಯಾವ ದೇವರು ಸರ್ ಅದು?
ಸರ್ ಅದು ಓಂಕಾರೇಶ್ವರ ಟೆಂಪಲ್ ಅಂತೇಳಿ ತುಂಬಾ ಫೇಮಸ್ ದೇವರು ಸರ್ ಅದು.
ಹಾಂ ಹಾಂ, ಫೇಮಸ್ ಅಲ್ವಾ ಅದು? ಓಕೆ,
ಇಲ್ಲಿ ಬಂದಾಗ ಒಂದ್ ದಿವಸ ಆರಾಮಾಗಿ ಮಂಡೇ ಇತ್ತು ಅಂದ್ರೆ ಸಂಡೇ ಬಂದು ಉಳ್ಕೊಂಡು ಮಂಡೇ ಮಾರ್ನಿಂಗ್ ಹೋಗಿ ದರ್ಶನ ಮಾಡ್ಕೊಂಡು ಬೆಂಗಳೂರಿಗೆ ಹೊರಡ್ಬೋದು, ಮೈಸೂರಿಗೆ ಹೋಗ್ಬೋದು, ಈ ತರ ಇದೆ ಸರ್.
ಹಾಂ ಹಾಂ, ಎಸ್ ಎಸ್, ಹೌದು ಹೌದು. ನೋಡಿ, ಒಂದು ಒಳ್ಳೆ ಇನ್ವೆಸ್ಟ್ಮೆಂಟ್ ಮಾಡಿ ಒಂದು ಪುಟ್ಟದಾಗಿರುವಂಥ ಒಂದು ಮನೆಯನ್ನು ಕೂಡ ನೀವು ಕಟ್ಕೊಂಡು, ಪುಟ್ಟದಲ್ಲ ದೊಡ್ಡ ಮನೆಯೇ, ಈಗ ಅದ್ರೊಳಗಡೆ ಹೋಗ್ತೀನಿ, ಅದನ್ನು ಕೂಡ ತೋರಿಸ್ತೀನಿ ನಾನು.
ಚೆನ್ನಾಗಿದೆ ಸರ್. ಹಾಂ ಸರ್,
ಸೊ ಅಲ್ಲಿ ಹಿಂದ್ಗಡೆ ಇರುವಂಥದ್ದು ಈಗ ನೀವು ಸದ್ಯಕ್ಕೆ ಮಾಡ್ಕೊಂಡಿರುವಂಥ ಕಾಟೇಜ್ ಅಲ್ವಾ?
ಖಂಡಿತ ಸರ್. ಹೌದು ಸರ್, ಒಂದು ಮಾಡಲ್ ಹೌಸು ಸಹ ಮಾಡಿದ್ದೀವಿ ಸರ್.
ಎಸ್, ಓಕೆ.
ಹಾಂ ಸರ್, ಹೌದು ಸರ್.
ಒಂದು ಮಾಡೆಲ್ ಹೌಸ್ ಇದು. ಯಾಕಂದ್ರೆ ಇದೇ ರೀತಿ ನೀವು ಕಟ್ಕೋಬಹುದು, ಇದೇ ರೀತಿ ಗಾರ್ಡನ್ ಅನ್ನ ಮಾಡ್ಕೋಬಹುದು, ಈ ರೀತಿ ನಿಮ್ಮ ಮನೆ ಎದುರುಗಡೆ ಇರುತ್ತೆ ಅಥವಾ ಮನೆ ಒಳಗಡೆ ಹಿಂಗೆ ಮಾಡ್ಕೋಬಹುದು, ಬಂದು ಉಳ್ಕೊಳ್ಳೋದಕ್ಕೆ ಈ ತರ ಒಂದು ಸೆಟಪ್ ಆಗುತ್ತೆ ಅನ್ನೋದಕ್ಕೆ ಒಂದು ಮಾಡೆಲ್ ಹೌಸ್ ಅನ್ನು ಕೂಡ ಇವರು ರೆಡಿ ಮಾಡಿದ್ದಾರೆ.
ಹಾಂ ಸರ್. ಹಾಂ ಸರ್,
ಬಹುಶಃ ಇಷ್ಟು ಅಪ್ಡೇಟು ಇಷ್ಟೆಲ್ಲವನ್ನ ಮಾಡಿ ನಾವು ಜನಗಳಿಗೆ ಕೊಡ್ತೀವಿ ಅನ್ನೋರು ತುಂಬಾ ಕಡಿಮೆ ಸರ್.
ಖಂಡಿತ ಸರ್.
ನೀವು ಆ ಕೆಲಸವನ್ನು ಮಾಡ್ತಿದ್ರ ಅದಕ್ಕೆ ನಾವು ಖಂಡಿತ ಅಪ್ರಿಷಿಯೇಟ್ ಮಾಡ್ತೀವಿ.
ಹೌದು ಸರ್.
ನನಗಂತೂ Specially ಖುಷಿ ಆಯಿತು.
Okay sir. Okay sir.
ಆಮೇಲೆ ನೋಡಿ, ಎಲ್ಲವೂ ಕೂಡ ನೀವು ಆಲ್ರೆಡಿ ಡೆವಲಪ್ ಮಾಡಿದ್ದೀರಾ.
ಹಾಂ ಸರ್,
ಇಲ್ಲಿ ಕೆಲವೊಂದನ್ನ ಕೊಟ್ಟಿದ್ದೀರಾ ನೀವು.
100% ಸರ್.
ಸ್ವಿಮ್ಮಿಂಗ್ ಪೂಲ್ ಇರ್ಬೋದು, ಇಂಡೋರ್ ಗೇಮ್ಸ್ ಇರ್ಬೋದು, ಪಾರ್ಟಿ ಏರಿಯಾ, ಡೈನಿಂಗು, ಜಿಮ್ಮು, ಪ್ರತಿಯೊಂದು ಕೂಡ ಅಪ್ಡೇಟನ್ನು ಮಾಡಿದ್ದೀರಾ.
ಹೌದು ಸರ್. ಹಾಂ ಸರ್. ಹೌದು ಸರ್, ಖಂಡಿತ ಸರ್. ಹೌದು ಸರ್. ಹೌದು ಹೌದು ಸರ್.
ಈಗ ನಮ್ಗೆ ಇದ್ರ ರೂಮನ್ನು ತೋರಿಸ್ಬೋದಾ?
ಬನ್ನಿ ಸರ್, ತೋರಿಸ್ತೀವಿ ಸರ್, ಬನ್ನಿ ಸರ್.
ಓಕೆ, ಇದು ಎಷ್ಟರಲ್ಲಿ ಕಟ್ಟಿರೋದು ಸರ್ ಈಗ?
ಇದು 2014 ಮಾಡಿದ್ದೀವಿ ಸರ್. ಇದು 2014 ಜಸ್ಟ್ ಅಂದ್ರೆ ಇದು ಒಂದು ಮಾಡಲ್ ಹೌಸು ಆಗುತ್ತೆ, ನಾವು ಬಂದಾಗ ಉಳ್ಕೊಳ್ಳೋಕ್ಕಾಗುತ್ತೆ.
2040. ಓಕೆ, ಹಾಂ, ಓಕೆ,
ಯಾಕೆ ನಾವು ಮಾಡ್ಕೊಡ್ತೀವಿ ಅಂತ ಹೆಚ್ಚಾಗಿ ಮಾಡಿದ್ರೆ ಅವ್ರಿಗೂ ಇರಪ್ಪ ಇದೇ ಥರ ಕರೆಕ್ಟ್ ಇರುತ್ತೆ ಅಂತೇಳಿ ಇದೆಲ್ಲ ಸರ್.
ಹಾಂ ಹಾಂ, ಓಕೆ,
ಮುಂದೆ ನಾವು 2014 ಸಣ್ಣದೊಂದು ಮನೆ ಮಾಡ್ಕೊಂಡು ಕಟ್ಟೆ ಥರ ಮುಂದೆ ಎಲ್ಲ ಫುಲ್ ಗಾರ್ಡನ್ ಮಾಡಿದ್ವಿ ಸರ್.
ಹ್ಞೂ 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 ಈ ಥರ.
ಇಲ್ಲೇ ಮಾಡಿ ಎಲ್ಲ ಫ್ರೂಟ್ಸ್ ಗಿಡ ಒಳಗೆ ಹಾಕೊಂಡಿದೀವಿ ಸರ್. ಎಲ್ಲ ನಾವು ಫ್ರೂಟ್ಸ್ ಗಿಡ ಒಳಗೆ ಹಾಕಿದೀವಿ ಎಲ್ಲ ಎಲ್ಲ ಈ ಥರ ರೆಡಿ ಮಾಡ್ಕೊಂಡು ನೀಟಾಗಿ ಇಟ್ಕೊಂಡಿದೀವಿ ಸರ್.
ಓಕೆ ಓಕೆ, ಹಾಂ ಹಾಂ ಹಾಂ, ಓಕೆ, ಹಾಂ ಹಾಂ.
ಇದು ಸರ್.
ಇಲ್ಲಿ ಬೋರ್ ಇದೆಯಾ ಸರ್?
ಸೊ ಒಟ್ಟು 3 ಬೋರ್ ಇದೆ ಸರ್. ಸರ್ ಆಮೇಲೆ ಇಲ್ಲಿ ನೀರ್ದು ಹೆಂಗೆ ಅಂದ್ರೆ ಸರ್, ನಮ್ದು 140 ಅಡಿಲೇ ನಮ್ದು ನೀರು ಇರುತ್ತೆ, 140 ಅಡಿಲೇ ಓಡ್ತಾ ಇರೋದು ಸರ್.
3 ಬೋರ್ ಇದೆ. ಹಾಂ, ಓಹೋ ಹೋ, 140 ಅಡಿಗೆ ನೀರು ಸಿಕ್ಕಿದೆ.
ಅಷ್ಟೇ ಸರ್. ಸರ್ ನಮ್ದು 3 ಬೋರಲ್ಲಿ ನಾವು ಓಡ್ತೀವಿ ಒಂದೇ ಬೋರ್, ಇನ್ನು 2 ಬೋರ್ ನಾವು ಆನೆ ಮಾಡ್ತಾ ಇಲ್ಲ ಸರ್.
ಹಾಂ,
ಅಷ್ಟು ನೀರು ಸೋರ್ಸ್ ಚೆನ್ನಾಗಿದೆ ಸರ್.
ಓ ಸೂಪರ್. ಎಸ್ ಎಸ್, ಬನ್ನಿ ಸರ್.
ಆಮೇಲೆ ಸರ್ ಇದಾದ್ಮೇಲೆ ಇನ್ನೊಂದು ತೋರಿಸ್ತೀನಿ ಸರ್.
ಹಾಂ, ಓಕೆ, ಹೌದಾ?
ಇಲ್ಲಿ ಲಕ್ಷ್ಮಣ ತೀರ್ಥ ಅಂತ ನದಿನೂ ಇದೆ, ಪಕ್ಕದಲ್ಲೇ ಇದೆ, ತೋರಿಸ್ತೀನಿ ಅದು ಬೇಕಾದ್ರೆ ಸರ್ ಅದನ್ನ ಸರ್.
ಹಾಂ ಹಾಂ ಹಾಂ, ಓಕೆ ಓಕೆ, ಸೂಪರ್. ನೋಡಿ, ಇದು ರೂಮು ಇವರೇ ಮಾಡ್ಕೊಂಡಿರೋದು.
ಹಾಂ ಸರ್,
ಈಗ ಇಲ್ಲಿಗೆ ಬಂದರೆ, ನಾವಂತೂ ಇಲ್ಲಿ ಬಂದರೆ ಇಲ್ಲಿ ಉಳ್ಕೋಬಹುದು ಅಂತ ಹೇಳಿದ್ದಾರೆ. ಸೊ ಯಾರೇ ಬೇಕಾದ್ರೂ ಬಂದು ನಾನು ಒಂದಿನ ಉಳ್ಕೊಂಡು ಈ ನೇಚರ್ ಜೊತೆಗೆ ಇದ್ದು ಎಂಜಾಯ್ ಮಾಡ್ತೀನಿ ಅನ್ನೋದಾದ್ರೆ ಬೇಕಾದ್ರೆ ಬಂದು ಉಳ್ಕೊಂಡು ನೋಡಿ, ಆಮೇಲೆ ಬೇಕಾದ್ರೆ ನೀವೇನಾದ್ರೂ ಜಾಗ ತಗೊಳ್ಳೋದಿದ್ರೆ ಮೇಂಟೈನ್ ಮಾಡ್ಕೊಂಡು ಮುಂದೆ ಹೋಗ್ಬೋದು.
ಖಂಡಿತ ಸರ್, ಖಂಡಿತ ಸರ್.
ಸೊ ಈಗ ಸದ್ಯಕ್ಕೆ ಹಿಂಗೂ ಒಂದು ರೂಮನ್ನು ಮಾಡ್ಬೋದು, ಮನೆಯನ್ನು ಮಾಡ್ಬೋದು ಅಥವಾ ಕಾಟೇಜನ್ನು ಮಾಡ್ಕೋಬಹುದು ಅನ್ನೋದಕ್ಕೆ ಇವರು ಮಾಡಿ ತೋರಿಸಿದ್ದಾರೆ. ಒಂದ್ಸಲ ಒಳಗಡೆ ಬಂದು ನೋಡ್ಕೋಬಹುದು. ಎಸ್, ಯಾರಾದರೂ ಇದನ್ನ ನೋಡ್ಕೊಳ್ಳೋದಕ್ಕೆ ಅಥವಾ ನಾನು ನೋಡಿಕೊಂಡು ಒಂದಿನ ಇದ್ದು ಹೋಗ್ತೀನಿ ಅನ್ನೋದಾದ್ರೂ ಉಳ್ಕೊಂಡು ಹೋಗ್ಬೋದು, ಅದಕ್ಕೊಂದು ಪರ್ಮಿಷನ್ ಇದೆ.
ಖಂಡಿತ ಸರ್, ಹೋಗ್ಬೋದು ಸರ್.
ಸೊ ಈ ಕಡೆ ಏನಿದೆ ಸರ್?
ಓಕೆ ಸರ್. ಸರ್ ಇದು ಒಂದು ಸಿಂಗಲ್ ಕಾಟ್ ಹಾಕಿದ್ದೀವಿ ಸರ್ ಇದಕ್ಕೆ.
ಓಕೆ, ನನಗೆ ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ನಾನು ಇಲ್ಲಿ ಒಂದು ಸಲ ಬಂದು ನೋಡ್ಕೋಬೇಕು ಅನ್ನೋರಿದ್ರೆ ನಾನು ಹೇಳೋದು ಸಂಜೆ ಟೈಮ್ ಬನ್ನಿ.
ಖಂಡಿತ ಸರ್, ಖಂಡಿತ ಸರ್.
ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ಅದರ ವಿಜುವಲ್ಸನ್ನು ಕೂಡ ಫ್ಲೋ ಮಾಡ್ತೀನಿ. ಇವ್ರು ನಂಗೆ ಒಂದಿಷ್ಟು ಫುಟೇಜನ್ನು ತೋರಿಸಿದ್ರು. ಸಂಜೆ ಲೈಟಿಂಗಲ್ಲಿ ಯಾವ ರೀತಿ ಕಾಣಿಸುತ್ತೆ ಅನ್ನೋದು ಅವ್ರಿಗೆ ಕಾಣಿಸ್ಲಿ, ಯಾಕಂದರೆ ನಮ್ಮ ವೀಕ್ಷಕರಿಗೆ ಅದು ಕೂಡ ಬೇಕಾಗುತ್ತೆ.
ಹಾಂ ಸರ್, ಖಂಡಿತ ಸರ್. ಓಕೆ, ತೋರಿಸುವ ಸರ್, ಖಂಡಿತ ಸರ್.
ಸರ್, ಈಗ ನಾವು ಒಂದು ಸೈಟ್ ಒಳಗಡೆ ಹೋಗೋಣ.
ಹಾಂ ಸರ್, ಆಯ್ತು ಸರ್.
ನಿಮಗೆ ಈಗ ಇಲ್ಲಿ ಏನು ಮನೆಗಳ ಈಗ ನೀವೇನು ತೋರಿಸಿದ್ರಿ ಅದೇ ಥರ ನನಗೇನಾದರೂ ಬೇಕು ಅಂದರೆ ನೀವು ಕಟ್ಕೊಡ್ತೀರಾ ಸರ್?
ಹಾಂ ಸರ್, ಹಾಂ ಸರ್, ಖಂಡಿತ ಸರ್, ಕಟ್ಕೊಡ್ತೀವಿ ಸರ್.
ಹಾಂ, ಕಟ್ಕೊಡ್ತೀರಾ?
ಹೌದು ಸರ್, ಹೌದು.
ಓಕೆ ಓಕೆ, ಹೇಗೆ?
ಬನ್ನಿ ಸರ್, ಈಗ ಆ ಕಡೆಯಿಂದ ಹೋಗ್ಬಿಟ್ಟು ಅದು ನಿಮ್ಗೆ ಡೀಟೇಲ್ಸ್ ತೋರಿಸಿ ಬನ್ನಿ ಸರ್.
ಎಸ್, ಓಕೆ ಓಕೆ
ಪಕ್ಕ ಸರ್ ನೋಡಿ ಸರ್, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಹಾಂ,
ಈ ಕಲ್ಲಿಂದ ಆ ಕಲ್ಲುವರೆಗೂ ಇದು 5.5 ಗುಂಡಾಸ್ ಬರುತ್ತೆ ಸರ್ ಇದು ಸರ್.
ಓ ಅಲ್ಲಿ, ಓಹೋ, ಇಲ್ಲಿಂದ ಅಲ್ಲಿ ತನಕ, ಅಲ್ಲಿಂದ
ಹೌದು ಸರ್, ಎಂಟ್ರೆನ್ಸು ಹಿಂದೆ ಎಲ್ಲೋ ಕಲ್ಲಿದೆ ನೋಡಿ ಸರ್, ಎಲ್ಲೋ ಕಲ್ಲು ಸರ್ ಅಲ್ಲಿ ಸರ್.
ಅಲ್ಲಿದೆಯಲ್ಲ. ಹಾಂ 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 ಹಾಂ, ಓಕೆ, ಹಾಂ, ಓಕೆ,
ಇದು ಸರ್, ಇದು ಎಂಟ್ರೆನ್ಸ್ ಮಾಡಿದೀವಿ ಸರ್. ಓಕೆ ಸರ್, ಒಂದು 12 ಫೀಟ್ಗೆ ಎಂಟ್ರೆನ್ಸ್ ಮಾಡಿದ್ದೀವಿ. ಹೆಂಗ್ ಮಾಡಿದ್ವಿ ಅಂದ್ರೆ ಸರ್, ಇಲ್ಲಿ 12 ಬೈ 12ಗೆ ನಾವು ಗಿಡಗಳು ಹಾಕಿದೀವಿ ಸರ್.
ಹಾಂ
ಮಹಾಗಣಿ, ತೆಂಗು, ಮಾವು ಎಲ್ಲ ಹಾಕಿದೀವಿ.
ಹಾಂ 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 ಹಾಂ, ಓಕೆ,
ಈಗ ಒಳಗಡೆ ಬಂದ್ರೆ ಸರ್, ಈಗ ಆಲ್ಮೋಸ್ಟ್ ಇಲ್ಲಿ ಬಂದ್ವಿ ಸರ್ ನಾವು.
ಹಾಂ ಹಾಂ,
ಇಲ್ಲಿಗೆ ಎಂಟ್ರಿ ಆದ್ರೆ ನಾವು ಒಂದು 30-40 ಖಾಲಿ ಬಿಟ್ಟಿದೀವಿ ಸರ್.
ಇಲ್ಲಿ 30-40 ಖಾಲಿ ಬಿಟ್ಟಿದ್ದೀರಾ? ಎಸ್,
ಇಲ್ಲಿ ಸೇಮ್ ನೀವು ಸಣ್ಣದೊಂದು ಮನೆ ಕಟ್ಕೋಬಹುದು ಸರ್.
ಹಾಂ ಹಾಂ, 30-40ಲಾದರೂ ಕಟ್ಕೋಬೋದು, 20-40ಲಾದರೂ ಕಟ್ಕೊಂಡು ಹೊರಗಡೆ ಎಕ್ಸ್ಟೆಂಡ್ ಮಾಡ್ಕೋಬೋದು.
ಸರ್ 20-40 ಸಾಕು ಸರ್, ಯಾಕೆ 30-40 ಮೇಂಟೈನ್ ಮಾಡೋಕ್ಕಾಗಲ್ಲ, ಈಗ ಅಪರೂಪ ಬಂದು ಹೋಗ್ತೀವಲ್ವಾ, ಒಂದು 20-40 ಸಾಕು ಸರ್.
ಆಗಲ್ಲ. ಎಸ್, ಹೌದು.
ಸಿಂಪಲ್ ಆಗಿ ಒಂದು ಬೆಡ್ರೂಮು, ಒಂದು ಹಾಲು, ಕಿಚನ್ ಇದು ಸಾಕು ಸರ್.
ಹಾಂ ಹಾಂ.
ಇದು ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಆ್ಯಕ್ಚುಲಿ ಇದು ಒಳ್ಳೆ ಟೈಮ್ ಇದು. ಯಾಕೆಂದರೆ ಇದು ತುಂಬ ಸಿಟಿಗೂ ನಿಯರ್ ಇದೆ ಮತ್ತು ಮೈಸೂರಿಗೂ ತುಂಬ ನಿಯರ್ ಇದೆ. ಇನ್ನು ಫ್ಯೂಚರು ಇನ್ವೆಸ್ಟ್ಮೆಂಟಿಗೆ ತೊಗೊಂಡ್ರೆ ನಮ್ಗೆ ಏನಾಗುತ್ತೆ ಅನ್ನೋದಿದ್ರೆ ಇದು ಡಿಸ್ಟಿಕ್ ಅಪ್ರೋಚ್ ಇದೆ. ಆಲ್ಮೋಸ್ಟ್ ನೀವೇನು ಡಿಸ್ಟಿಕ್ ಅಪ್ರೋಚ್ ಆದರೆ ಸಾರ್ ಹೇಳಿದಂಗೆ ಏನು 1 ಟು ಡಬಲ್ ಅಲ್ಲ, ಇದು 1 ಟು ತ್ರಿಬಲ್ ಆಗುತ್ತೆ. ಯಾಕಂದ್ರೆ ಅದು ನಮಗೆ ಗೊತ್ತು. ಆಲ್ಮೋಸ್ಟ್ ಇಲ್ಲಿ ಸುಮಾರು ಜನ ಒಳ್ಳೊಳ್ಳೆ ಕಸ್ಟಮರು, ಡಾಕ್ಟರ್ಸ್ ಈ ಥರ ಎಲ್ಲ ತೊಗೊಂಡಿದ್ದಾರೆ. ಸೊ ಇದು ಇನ್ವೆಸ್ಟ್ಮೆಂಟಿಗೆ ಒಳ್ಳೇದಿದೆ. ಒಂದು ಫ್ಯಾಮಿಲಿ ಆರಾಮಾಗಿ ಬಂದು ಒಂದು 2 ಡೇಸ್ ಆರಾಮಾಗಿ ಸ್ಟೇ ಮಾಡಿ ಮೈಂಡ್ ಫುಲ್ಲಾಗಿ ಪೀಸ್ಫುಲ್ಲಾಗಿ ಹೋಗ್ಬೋದು. ಈ ಥರ ಎಲ್ಲ ತುಂಬ ಚೆನ್ನಾಗಿದೆ. ಇನ್ವೆಸ್ಟ್ಮೆಂಟಿಗೆ ಒಳ್ಳೆ ಚೆನ್ನಾಗಿದೆ ನೋಡಿ. ಈ ಥರ ಒಂದು ಚಿಕ್ಕದೊಂದು ಕಾಟೇಜ್ ಕಟ್ಕೊಂಡು ಈ ಥರ ಮುಂದೆ ಲಾನ್ ಎಲ್ಲ ಮಾಡಿಕೊಂಡು ಈವ್ನಿಂಗ್ ಎಲ್ಲ ಆರಾಮಾಗಿದ್ದು ಮೈಂಡ್ ಫ್ರೀಯಾಗಿ ಹೋಗ್ಬೋದು. ಒಂದು ಮನಸ್ಸಿಗೆ ಒಂದು ನೆಮ್ಮದಿ, ಒಳ್ಳೆ ವಾತಾವರಣ ಇದೆ. ನಾಗರಹೊಳೆ ಫಾರೆಸ್ಟ್ ನಿಯರ್ ಇದೆ, ಒಳ್ಳೆ ಕೂರ್ಗು ನಿಯರ್ ಇದೆ ತುಂಬ. ಇಲ್ಲೆಲ್ಲ ವಾಟರ್ ಸೋರ್ಸ್ ತುಂಬ ಚೆನ್ನಾಗಿದೆ. ಬೇಕಂದ್ರೆ ಯಾರನ್ನಾದ್ರೂ ಕೇಳಿ, ಇಲ್ಲ ಆಲ್ಮೋಸ್ಟ್ ಒಂದು 100 ಅಡಿಗೆಲ್ಲ ಆಲ್ಮೋಸ್ಟ್ ನೀರು ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ತುಂಬ ಕುಡಿಯೋಕ್ಕೂ ತುಂಬ ನೀರು ಚೆನ್ನಾಗಿದೆ. ಇಲ್ಲಿ ತುಂಬ ಗ್ರೀನರಿ ಇರೋದ್ರಿಂದ ಇಲ್ಲೇ ಪಕ್ಕದಲ್ಲಿ ಲಕ್ಷ್ಮಣ್ ತೀರ್ಥ ಇದೆ. ಸೊ ನೀರ್ದೇನು ಪ್ರಾಬ್ಲಮ್ ಇಲ್ಲ ಇಲ್ಲಿ. ಮತ್ತು ಗ್ರೀನರಿ ತುಂಬ ಚೆನ್ನಾಗಿದೆ. ಗ್ರೀನರಿ ಒಂದು ನಮ್ಮ ಕಾಂಪೌಂಡ್ ಒಳಗಡೆ ಅಲ್ಲ, ಕಾಂಪೌಂಡಿಂದ ಹೊರಗಡೆ ಕೂಡ ಗ್ರೀನರಿ ತುಂಬ ಚೆನ್ನಾಗಿದೆ.
ಈಗ ಬೆಂಗಳೂರಲ್ಲಿ ಇರ್ತಾರೆ, ವೀಕೆಂಡಲ್ಲಿ ಒಂದು ಸಲ ನಾವು ಒಂದು ವೀಕೆಂಡ್ ಒಂದು 2 ದಿನ ನಾವೆಲ್ಲ ಹೋಗಿ ಉಳ್ಕೋಬೇಕು, ನಮ್ಮದೇ ಒಂದು ಸಪ್ರೇಟ್ ಮನೆ ಇರಬೇಕು ಹೊರಗಡೆ ಅನ್ನೋರಿದ್ರೆ ಒಳ್ಳೆ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ಇಲ್ಲೊಂದು 20-40ಲಿ ಒಂದು ಮನೆಯನ್ನು, ಸಣ್ಣ ಕಾಟೇಜನ್ನು ಕಟ್ಕೊಂಡು ಬಂದು ಇದ್ದು ಹೋಗೋದಕ್ಕೆ ಸೂಪರ್ ಪ್ಲೇಸ್ ಇದು.
ಖಂಡಿತ ಸರ್, ಹೌದು ಸರ್, ಹೌದು ಸರ್, ಖಂಡಿತ ಸರ್.
ಆಮೇಲೆ ಇಲ್ಲಿ ಯಾರಿಗೂ ಅಲೋ ಇಲ್ಲ, ಬೇರೆ ಯಾರು ಕೂಡ ಬರೋದಿಲ್ಲ, ಯಾಕಂದ್ರೆ ಗೇಟೆಡ್ ಕಮ್ಯುನಿಟಿ.
ಸರ್ ಇಲ್ಲಿ ಸರ್ ಏನಪ್ಪ ಅಂದ್ರೆ ಸರ್ ನಮ್ಮ main sir concept outside ಅವ್ರು ಒಬ್ರು ಇಲ್ಲ, ಅಲೋ ಇಲ್ಲ, ನಾವು ಬಿಡೋದು ಇಲ್ಲ ಸರ್.
okay ಓಕೆ ಹಾಂ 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 ಎಸ್ ಹೌದು.
ಟೋಟಲ್ ಸೆಕ್ಯೂರಿಟಿ ಇದೆ ಸರ್ ನಮ್ಮದು. CC ಕ್ಯಾಮ್ರಾಗಳಿವೆ, ಮೇಂಟೆನೆನ್ಸ್ ಇದೆ, ಫ್ಯಾಮಿಲಿ ಇದ್ದಾರೆ ಮೇಂಟೈನ್ ಮಾಡೋಕ್ಕೆ, ಎಲ್ಲ ನೀಟಾಗಿ ಆರಾಮಾಗಿರ್ಬೋದು.
ಹಾಂ ಹಾಂ ಹಾಂ
ಆಮೇಲೆ ಪವರ್ ಇದೆ ಸರ್ ಒಳಗಡೆ, ಏನು ಭಯ ಪಡುವಂತಿಲ್ಲ ನೈಟ್ ಎಲ್ಲ ಇದ್ರೆ.
ಎಸ್ ಎಸ್ ಹೌದು ಹೌದು. ಹಾಂ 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 ಹಾಂ
ಆಮೇಲೆ ಸರ್ ಬಂದು ಉಳ್ಕೊಂಡ್ರೆ ಸರ್ ಮಾರ್ನಿಂಗ್ ಎದ್ದಿ ಈಗ ಒಂದು 3 ಡೇಸ್ ಬೇಕಾದ್ರೆ ಆರಾಮಾಗಿರ್ಬೋದು. ಏನಕ್ಕೆ ಅಂದ್ರೆ ಸರ್ ಒಂದ್ ದಿವಸ ನಾಗರ ಫಾರೆಸ್ಟ್ಗೆ ಹೋಗ್ಬೋದು, ಇನ್ನೊಂದ್ ದಿನ ಈ ಕಡೆ ಕಾವೇರಿ ನಿಸರ್ಗಧಾಮ, ಆಮೇಲೆ ದುಬಾರೆ ಫಾರೆಸ್ಟು, ಹಾರಂಗಿ ಡ್ಯಾಮು ಇವೆಲ್ಲ ನೋಡ್ಬೋದು.
ಹಾಂ ಹಾಂ ಓಕೆ
ಇನ್ನೊಂದು ಸರ್ ಮಡಿಕೇರಿಗೆ ಹೋಗ್ಬೋದು ಆರಾಮಾಗಿ ಸರ್.
ಹಾಂ ಹಾಂ ಹಾಂ
3-4 ಡೇಸ್ ಬಂದು ನೆಮ್ಮದಿಯಾಗಿರ್ಬೋದು ಸರ್. ಬೆಳಗ್ಗೆ ಹೋಗಿ ಎಲ್ಲ ಪ್ಲೇಸ್ ಎಲ್ಲ ನೋಡ್ಕೊಂಡು ತಿರ್ಗಿ ಬಂದು ಸಂಜೆ ಆಲ್ಟ್ ಆಗ್ಬೋದು.
ಹಾಂ ಹಾಂ
ಈ ಥರ ರಿಲ್ಯಾಕ್ಸ್ ಎಲ್ಲೂ ಹೋಗ್ಲಿಲ್ವಾ, ನಮ್ದು ಇಲ್ಲೇ ಇದೆ ಸರ್, ಆರಾಮಾಗಿ ಒಳ್ಳೆ ಪ್ಲೇಸ್ ಇದೆ, ಆರಾಮಾಗಿ ಇಲ್ಲೇ ರಿಲ್ಯಾಕ್ಸ್ ಮಾಡ್ಕೊಂಡು ಇರ್ಬೋದು ಸರ್ ಅಷ್ಟೇ ಸರ್.
ಎಸ್ ಎಸ್ ಹೌದು. ಎಸ್ ಎಸ್ ಸರ್, ಈಗ ಇದರ ರಿಜಿಸ್ಟ್ರೇಷನ್ ಪ್ರಕ್ರಿಯೆಗಳೆಲ್ಲ ಹೆಂಗಿರುತ್ತೆ ಸರ್?
ಸರ್ ಇದು ಹೆಂಗೆ ಅಂದ್ರೆ ಸರ್ ನಮ್ದೀಗ ನಾವು ಸ್ಕೆಚ್ ಮಾಡ್ತೀವಿ ಸರ್.
ಹ್ಞೂ ಹಾಂ ಹಾಂ ಓಕೆ
5.5 ಕುಂಟಾಸಿಗೆ ತಗೊಂಡ್ರು ಅಂತಂದ್ರೆ ನಾನು ಸ್ಕೆಚ್ ಕಟ್ತೀನಿ. ಸ್ಕೆಚ್ ರೆಡಿ ಮಾಡಿ ಸರ್ ನಾವು ರಿಜಿಸ್ಟರ್ ಮಾಡ್ಕೊಡ್ತೀವಿ. ರಿಜಿಸ್ಟರ್ ಆಗುತ್ತೆ ಸರ್. ರಿಜಿಸ್ಟರ್ ಆದಮೇಲೆ ಆಲ್ಮೋಸ್ಟ್ ನಿಮ್ಗೊಂದು 2 ವೀಕ್ಸ್, 15 ದಿವಸ ನಿಮ್ಮ ಹೆಸರಿಗೆ RTC ಖಾತಾ ಎಲ್ಲ ಆಗುತ್ತೆ ಸರ್ ಎಲ್ಲ ಸರ್.
ಓಕೆ ಓಕೆ ಓ RTC ಖಾತಾ ಎಲ್ಲವೂ ಕೂಡ ಆಗುತ್ತೆ.
ಹಾಂ ಸರ್, ಎಲ್ಲ ಲೀಗಲ್ ಪ್ರಾಪರ್ಟಿ ಸರ್. ಹಾಂ ಸರ್,
ಹಾಂ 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 ಅದು ಇಮಿಡಿಯೇಟ್ ನಮ್ಮ ಹೆಸರು ಕೂಡ ಟ್ರಾನ್ಸ್ಫರ್ ಆಗುತ್ತೆ ಆಮೇಲೆ ಖಾತಾ.
ನಿಮ್ಮ ಹೆಸರು ನಾವೇ ಖುದ್ದ ನಿಂತು ನಾವೇ ಮಾಡಿಸ್ಕೊಡ್ತೀವಿ ಸರ್.
ಓಕೆ, ಟೋಟಲ್ ಇಲ್ಲಿ 56 ಮನೆಗಳು ಕಟ್ಟಬಹುದು.
ಹಾಂ ಸರ್,
ಅಷ್ಟು ಜಾಗಕ್ಕೆ ನೀವು ಮಾಡಿಕೊಟ್ಟಿದ್ರೆ ಪ್ರತಿಯೊಬ್ಬರಿಗೂ 5.5 ಕುಂಟಾನೇ ಬರುತ್ತೆ, ಅದಕ್ಕಿಂತ ಕಮ್ಮಿ ಬರೋದಿಲ್ಲ, ಜಾಸ್ತಿ ಬರೋದು ಇಲ್ಲ.
ಖಂಡಿತ ಹೌದು ಸರ್. 5 ಗುಂಟಾಸು ಹೌದು ಸರ್, ಜಾಸ್ತಿ ಬರೋದಿಲ್ಲ ಸರ್.
ಅಂದರೆ ಅದು ರಿಜಿಸ್ಟ್ರೇಷನ್ ಆಗಬೇಕು, ಇದು ಕೃಷಿ ಭೂಮಿ ಅಂತ 5.5ನೇ ಇರಬೇಕಾ ಹೇಗೆ ಅದು?
ಸರ್ ಈಗ ನಾವು ಕೃಷಿ ಭೂಮಿ ರಿಜಿಸ್ಟರ್ ಆಗಬೇಕು ಅಂದ್ರೆ ಮಿನಿಮಮ್ 5.5 ಗುಂಟಾಸೇ ಇರ್ಬೇಕು ಸರ್.
ಹಾಂ
5.5 ಕುಂಟೆ ಮೇಲೆ ಇದ್ರೆ ಮಾತ್ರ ರಿಜಿಸ್ಟರ್ ಆಗೋದು, ಒಳಗಡೆ ಇದ್ರೆ ರಿಜಿಸ್ಟರ್ ಆಗಲ್ಲ ಸರ್.
ಓಕೆ, ರಿಜಿಸ್ಟರ್ ಆಗಲ್ಲ.
ಅದಕ್ಕೆ ನಾವೇನು ಮಾಡಿದ್ವಿ, ಕೃಷಿ ಭೂಮಿನೇ ನಾವು ಮಾಡ್ತಿರೋದ್ರಿಂದ ಅದಕ್ಕೆ ನಾವು 5.5 ಕುಂಟೆನೇ ಮಾಡಿದ್ದೀವಿ ಸರ್.
ಎಸ್ ಎಸ್ ಸರ್, ಈಗ ಇನ್ನೊಂದು ವಿಚಾರವನ್ನು ಇಲ್ಲಿ ಹೇಳಲೇಬೇಕು.
ಹಾಂ ಸರ್, ಹಾಂ ಸರ್,
ಈಗ ನಾವು ಇಲ್ಲಿಗೆ ಬಂದಿದ್ದೀವಿ, ವಿಡಿಯೋವನ್ನು ಮಾಡಿದ್ದೀವಿ.
ಹಾಂ ಸರ್, ಸರಿ ಸರ್, ಹಾಂ ಸರ್,
ಸೊ ನಾನು ಏನೇ ಇಲ್ಲಿಗೆ ಬಂದ್ರೂ ನಮ್ಮ ವೀಕ್ಷಕರನ್ನ ಮನಸ್ಸಲ್ಲಿ ಇಟ್ಕೊಂಡೇ ಬಂದಿರ್ತೀನಿ.
ಹಾಂ ಸರ್, ಓಕೆ ಓಕೆ ಸರ್,
ನೀವು 550 ರೂಪಾಯಿ ಪರ್ ಸ್ಕ್ವೇರ್ ಫೀಟಲ್ಲಿ ಮಾಡಿಕೊಡ್ತೀನಿ ಅಂತ ಹೇಳಿದ್ರಿ.
ಖಂಡಿತ ಸರ್.
ಸೊ ಈಗ ನಮ್ಮ ಚಾನಲಿಂದ ಯಾರಾದರೂ ಬಂದರೆ ಅವ್ರಿಗೇನೋ ಸ್ಪೆಷಲ್ ಡಿಸ್ಕೌಂಟ್ ಇರುತ್ತಾ ಹೇಗೆ?
ಹಾಂ ಸರ್, ಹಾಂ ಸರ್. ಸರ್ ಈಗ ನಾನು ನಿಮ್ಮ ಚಾನಲ್ ಬಗ್ಗೆ ನಾನು ನೋಡಿದೆ ಸರ್, ಒಳ್ಳೊಳ್ಳೆ ಕಸ್ಟಮರ್ಸ್ ಇದ್ದಾರೆ, ನಿಮ್ಮದು ಒಳ್ಳೆ ಚಾನಲ್ ಚೆನ್ನಾಗಿದೆ ಅಂತೇಳಿ ನಾನು ಯಾವುದಕ್ಕೂ ಕೊಟ್ಟಿರಲಿಲ್ಲ.
ಓಕೆ, ಹೌದು ಹೌದು. ಹಾಂ ಹಾಂ ಓಕೆ ಓಕೆ ಹಾಂ ಹಾಂ
ನಮ್ಮ ಫ್ರೆಂಡ್ ರೆಫರ್ ಮಾಡಿದ್ರು ಸರ್, ನಮ್ಮ ಪಾರ್ಟ್ನರು ರಾಜೇಶ್ ಅಂತೇಳಿ. ಹಾಗಾಗಿ ಅವರು ನಮ್ಮ ಆದಿತ್ಯ ಟೌನ್ಶಿಪ್ ಅಂತ ನಮ್ಮ ಫ್ರೆಂಡ್ ಇದ್ದಾರೆ ರಾಜೇಶ್, ಅವರು ರೆಫರ್ ಮಾಡಿದ್ರು, ಇಲ್ಲ ನಮ್ಮ ಫ್ರೆಂಡೇ ಇವ್ರು ಕೊಡಿ, ನಾವು ಮಾಡಿಸಿದ್ದೀವಿ, ಒಳ್ಳೆ ರೆಸ್ಪಾನ್ಸ್ ಬಂತು ಅಂದರು, ಹಂಗೆ ಕೊಟ್ಟಿದ್ದೀವಿ.
ಎಸ್ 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 ಹೌದು ಹೌದು. ಹಾಂ ಓಕೆ ಹಾಂ ಹಾಂ
ಆದ್ರಿಂದ ಸರ್ ಈಗ ನಾವು 550 ರೂಪಾಯಿ ಹೇಳ್ತಾ ಇದೀವಿ ಅಂದರೆ ನಾವು ನಿಮ್ಮ ಕಂಪ್ನಿ ನೋಡ್ಕೊಂಡು ನಾವು ಸ್ವಲ್ಪ ಡಿಸ್ಕೌಂಟ್ ಕೊಡಲೇಬೇಕು ನಿಮ್ಮ ಕಸ್ಟಮರ್ಗೆ.
ಹಾಂ ಹಾಂ ಹೌದು ಸರ್, ಹೌದು, ನಿಜ.
ಅದಕ್ಕೆ ಏನು ಮಾಡ್ತೀವಿ ಸರ್, ನಾವು ಒಂದು 30 ಡೇಸ್ ಒಂದು ಆಫರ್ ಅಂತ ಕೊಡ್ತೀನಿ ಸರ್ ನಾನು.
ಹಾಂ
ಈಗ ನಮ್ದು 550 ರೂಪಾಯಿ ಇದೆ ಸರ್, ನಿಮ್ಮ ಕಡೆಯಿಂದ ಬಂದರೆ ಫೈನಲ್ 500 ರುಪೀಸ್ ನಾವು ಕೊಡ್ತೀವಿ ಸರ್.
ಓಕೆ ಹಾಂ ಹಾಂ ಹಾಂ
50 ರೂಪಾಯಿ ಡಿಸ್ಕೌಂಟ್ ಮಾಡ್ಕೊಡ್ತೀನಿ ಸರ್.
ವಾವ್, ಪರ್ ಸ್ಕ್ವೇರ್ ಫೀಟ್ 50 ರೂಪಾಯಿ ಬಿಟ್ಟರೆ ಹಾಂ
ಅಂದರೆ ಸರ್ ನಿಮಗೆ ಆಲ್ಮೋಸ್ಟ್ ಸರ್ ಒಂದು ಫ್ಲ್ಯಾಟ್ಗೆ 30 ಲಕ್ಷ ಬೀಳ್ತು.
30 ಲಕ್ಷ.
12 ಸೈಟು ಒಂದು 30-40 12 ಸೈಟ್ ಲೆಕ್ಕ ಸರ್ ಇದು.
Yes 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 yes.
6,000 square feet sir. 30 ಲಕ್ಷಕ್ಕೆ ನಾನು ಏನು ಕೊಟ್ಟಿರ್ತೀನಿ ಸರ್, ನಾನು ಬೇಕಾದರೆ 5 ಇಯರ್ಸ್ಗೆ ಕಸ್ಟಮರ್ ನಾನು ಕೊಡಲಿ ಸರ್, 60 ಲಕ್ಷ ನಾನು ತಗೊಳ್ತೀನಿ ಸರ್.
ಹಾಂ ಹಾಂ ವಾಪಸ್ ತಗೊಂತೀರಿ ನೋಡಿ ವೀಕ್ಷಕರೇ.
ಖಂಡಿತ ಸರ್, ನಾನು ತಗೊಳ್ತೀನಿ. ಬೇಕಾದರೆ ಸರ್ ಅದು ಒಂದು ಅಗ್ರಿಮೆಂಟ್ ಮಾಡ್ಕೊಡ್ತೀನಿ.
ಹಾಂ
10,000 ರೂಪಾಯಿ ನಾನು ಟೋಕನ್ ಕೊಟ್ಟಿರ್ತೀನಿ ಸರ್. 5 ಇಯರ್ಸ್ ಆದಮೇಲೆ 60 ಲಕ್ಷಕ್ಕೆ ಅವರೇ ಕೊಡಲಿ ಸರ್.
ಹಾಂ ಹಾಂ
ಯಾಕೆ ಅಂತಂದರೆ ಇದು ಮಾರ್ಬಿಟ್ಟು ನಾವು ಎಲ್ಲೂ ಹೋಗಲ್ಲ ಸರ್.
ಹಾಂ
ಈ ಲ್ಯಾಂಡುಗೆ ಓನರು ನಾನೇನೆ, ಎಲ್ಲ ಮೇಂಟೆನೆನ್ಸ್ ನಮ್ಮದೇ ಇರುತ್ತೆ, ನಾವು ಇಲ್ಲೇ ಇರ್ತೀವಿ, ನಾವು ಎಲ್ಲೂ ಹೋಗಲ್ಲ.
ಹಾಂ ಹಾಂ
ಇಲ್ಲಿ ಯಾರು ಸೈಟ್ ತಗೋತಾರೆ ಅವ್ರ ನಮ್ಮ ಫ್ಯಾಮಿಲಿ ಇದ್ದಂಗೆ ಸರ್ ಅವರು.
ಹೌದು ಹೌದು.
ನಾವು ಕೊಟ್ಬಿಟ್ಟು ಹೋಗಾರಲ್ಲ ಸರ್. ಅವ್ರಿಗೆ ಒಂದು ಸೈಟ್ ಅವ್ರು ನಿಮ್ಮ ನಾವು ಕಸ್ಟಮರ್ ತಗೊಂಡಿದ್ದಾರೆ ಅಂದರೆ ಅವ್ರ ಕಡೆಯಿಂದ ನಾನು 10 ಸೈಟ್ ಮಾರಿಸ್ಬೇಕು ಸರ್. ನನ್ನ ಕಾನ್ಸೆಪ್ಟ್ ಅದು ಸರ್.
ವಾ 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 ವಾ. ನೋಡಿ, ಎಲ್ಲರೂ ಹೇಳ್ತಾರೆ ಸೈಟ್ ತಗೊಳ್ಳಿ ತಗೊಳ್ಳಿ ಅಂತ. ಆದರೆ ರಜನಿಕಾಂತ್ ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ನೀವು ಇವತ್ತು ಬಂದು ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ, ಇನ್ನು 6 ವರ್ಷ ಬಿಟ್ಟು ನಿಮ್ಗೇನಾದರೂ ಇದು ಬೇಡ ಅಂತಿದ್ರೆ ನಾನೇ ಅದರ ಡಬಲ್ ಅಮೌಂಟ್ಗೆ ತಗೊಂತೀನಿ ಅಂತ ಹೇಳ್ತಾ ಇದ್ದಾರೆ. ಅದು ಸುಮ್ಮನೆ ಹೇಳ್ತಾ ಇಲ್ಲ ಅವರು, ವಿತ್ ಅಗ್ರಿಮೆಂಟು ನಾನೇ ಟೋಕನ್ ಬೇಕಾದರೂ ನಿಮ್ಗೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಖಂಡಿತ ಸರ್, ನೋ ಪ್ರಾಬ್ಲಮ್ ಸರ್.
ಈ ಥರ ಹೇಳುವವರು ಬಹುಶಃ ಕಡಿಮೆ, ಆಮೇಲೆ ಸಿಗೋಕೆ ಚಾನ್ಸೇ ಇಲ್ಲ ಅಂತ ಅನ್ಕೊಂತೀನಿ. ನನಗೆ ಸ್ಪೆಷಲಿ Hunsuru ಇಗೆ ಬಂದಾಗ ಈ ಲೇಔಟ್ ಮೈನ್ ರೋಡಲ್ಲೇ ನಾನು ಏನು ನೋಡಿದೆ, ನಿಜವಾಗ್ಲೂ ಖುಷಿ ಆಯಿತು ಸರ್.
ಹಾಂ ಸರ್, ಹಾಂ ಸರ್,
ಒಳಗಡೆ ಎಂಟ್ರಿ ಆದಾದರೆ ಎಲ್ಲೂ ಕೂಡ ನೀವು ಈಗ ಕೆಲವೊಬ್ರು ಇರ್ತಾರೆ ಮರಗಳನ್ನೆಲ್ಲ ಕಡಿದು ಮತ್ತೇನು ನಡುವಂಥ ಕಾನ್ಸೆಪ್ಟ್ಗೆ ಬರೋದಿಲ್ಲ.
ಖಂಡಿತ ಸರ್, ಖಂಡಿತ ಸರ್,
ಆದರೆ ಇದು ಕೃಷಿ ಭೂಮಿ ಆದ್ರಿಂದ ನೀವು ನೋಡಿ ಎಷ್ಟೊಂದು ಗಿಡಗಳನ್ನು ಹಾಕಿದ್ದೀರಾ, ಒಂದು ಒಳ್ಳೆ ಕನ್ಸರ್ನನ್ನು ಇಟ್ಕೊಂಡಿದ್ದೀರಾ, ಯಾವುದೋ ಹಳೆಯ ಮರವನ್ನು ಹಾಗೆ ಇಡ್ಸ್ಕೊಂಡಿದ್ದೀರಾ.
ಖಂಡಿತ ಸರ್, ಖಂಡಿತ ಸರ್,
ಅಲ್ಲಿ ಆಚೆ ಎಸ್ ಒಂದು ಮರ ಇದೆ, ಒಂದು ಇನ್ನೊಂದು ಚಿಕ್ಕದು ಒಂದು ಮಾವಿನ ಮರ ಇದೆ, ಅದನ್ನು ಕೂಡ ಹಾಗೆ ಉಳಿಸ್ಕೊಂಡಿದ್ದೀರಾ.
ಖಂಡಿತ ಸರ್. ಒಂದೇ ಮರ ಸರ್ ಅದು. ಹೌದು ಸರ್, ಮಾವಿನ ಮರ ಸರ್. ಹಾಂ ಸರ್,
ಬಹುಶಃ Samrudh Farms ಈ ನೆಲೆಯಲ್ಲಿ ದೊಡ್ಡ ಮಟ್ಟಿಗೆ ಹೆಸರನ್ನು ಮಾಡುತ್ತೆ ಅನ್ನುವಂಥ ವಿಶ್ವಾಸ ನನಗಿದೆ.
ಓಕೆ ಸರ್.
ನಾನು ನಮ್ಮ ವೀಕ್ಷಕರಲ್ಲಿ ಹೇಳೋದು ಇಷ್ಟೇ, ನಿಮಗೇನಾದರೂ ಒಳ್ಳೆಯ ಕಡೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಮನಸ್ಸು ಇದ್ದರೆ ದಯವಿಟ್ಟು ನಾನು ಡಿಸ್ಪ್ಲೇಯಲ್ಲಿ ಏನು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, ಅದಕ್ಕೆ ನೇರವಾಗಿ ಇವರಿಗೆ ಕರೆ ಮಾಡ್ಬೋದು. ಮತ್ತು ಇಲ್ಲಿಯ ಲೊಕೇಶನ್, ಇವರ ಆಫೀಸ್ನ ಅಡ್ರೆಸ್, Google Map location ಪ್ರತಿಯೊಂದು ಕೂಡ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ಬೆಂಗಳೂರಲ್ಲಿ ನಿಮ್ಮ ಆಫೀಸ್ ಎಲ್ಲಿ ಬರುತ್ತೆ ಸರ್?
ಸರ್ ನಮ್ಮದು ಬೆಂಗಳೂರಲ್ಲಿ ರಾಜರಾಜೇಶ್ವರಿ ನಗರದಲ್ಲಿ ಇದೆ ಸರ್ ಆಫೀಸ್ ನಮ್ಮದು ಸರ್.
ಓಕೆ ಓಕೆ, ಅಲ್ಲಿಗೂ ಕೂಡ ವಿಸಿಟ್ ಮಾಡ್ಬೋದು, ಅಲ್ಲಿ ಬರ್ಬೋದಲ್ವಾ?
ಖಂಡಿತ ಸರ್, ಖಂಡಿತ ಸರ್. ಸರ್ ನಮ್ಮ ಇನ್ನೊಂದೇನಂದ್ರೆ ಸರ್, ಕಸ್ಟಮರ್ಸು ನಮ್ಮ ಆಫೀಸ್ಗೆ ಬರ್ಬೇಕಂತ ಏನಿಲ್ಲ ಸರ್.
ಎಸ್ ಎಸ್. ಹಾಂ ಹಾಂ
ಅವ್ರ ಮನೆಗೆ ಅವ್ರ ಕರೆದ್ರೆ ನಾನು ಸರ್ವಿಸ್ ಕೊಡ್ತೀನಿ ಸರ್, ಹೋಗ್ತೀನಿ.
ಓ ಓಕೆ
ಒಂದು ಹೋಟ್ಲ್ ಹತ್ರ ಬಂದ್ರೆ ಹೋಗ್ತೀನಿ. ಅವರು ಸರ್ವಿ ಇಲ್ಲ ಫ್ರೀ ಆಗಿ ಸರ್ ನಮ್ಮ ಆಫೀಸು ನೋಡಬೇಕು ಅಂತ ಬರಲಿ sir, no problem.
ಹಾಂ S S ಎಸ್ ಹಾಂ ಹಾಂ ಓಕೆ
Office ನೋಡಲಿ, ನಮ್ಮ ಲೇಔಟು ನೋಡಲಿ, ನಮ್ಮ ಡೀಟೇಲ್ಸು ತಗೊಳ್ಳಿ, ಅವ್ರಿಗೆಲ್ಲ ಖುಷಿ ಪಟ್ಟು ಇಷ್ಟ ಆದ್ರೆ ಮಾತ್ರ ತಗೊಳ್ಳಿ ಸರ್, ಇಲ್ಲ ಬೇಡ ಸರ್, ನೋ ಪ್ರಾಬ್ಲಮ್.
ಸರ್. ಇನ್ನೊಂದು ಹೇಳಬೇಕು, ಈಗ ಫುಲ್ ಅಮೌಂಟ್ ನನ್ನ ಹತ್ರ ಇಲ್ಲ, ನಾನು ಏನು ಮಾಡೋದು?
ಹಾಂ ಸರ್, ಸರಿ ಸರ್,
ನನ್ನ ಹತ್ರ ಒಂದು ಸ್ವಲ್ಪ ಅರ್ಧ ಅಮೌಂಟ್ ಇದೆ ಅಂತಿದ್ರೆ ಏನು ಮಾಡ್ಬೋದು ಅಂತ?
ಓಕೆ ಸರ್. ಇವಾಗ ನಿಮ್ಮದು ಅರ್ಧ ಅಮೌಂಟ್ ಇದ್ದರೆ ಸರ್, ಅರ್ಧ ಅಮೌಂಟ್ಗೆ ಆಗಲ್ಲ, ಸ್ವಲ್ಪ ಟ್ರೈ ಮಾಡ್ತೀನಿ.
ಹಾಂ ಹಾಂ
ಏನಪ್ಪ ಅಂದರೆ ಸರ್, ನಮಗೆ ಒಂದು ಸ್ವಲ್ಪ ಸಾಲ್ಟೇಜ್ ಇತ್ತು ಅಂತಂದರೆ ನಾನು ಟೈಮ್ ಕೊಡ್ತೀನಿ ಸರ್ ನಿಮಗೆ.
ಹಾಂ ಟೈಮ್ ಕೊಡ್ತೀರಿ.
ಟೈಮ್ ಅಂದರೆ ಈಗ ಅವ್ರ ಕಸ್ಟಮರ್ಸ ಕುತ್ಕೊಂಡು ಮಾತಾಡ್ಕೊಳ್ತೀವಿ, ಅವ್ರ ಕಮಿಟ್ಮೆಂಟ್ ಹೆಂಗಿರುತ್ತೆ, ಅವ್ರ ಅಡ್ಜಸ್ಟ್ಮೆಂಟು ಏನು ನೋಡ್ಕೊಂಡು ಹೇಳಿ ಸ್ವಲ್ಪ ಬೇಕಾದ್ರೆ ನಾನು EMI type ಈಸ್ಕೊಳ್ತೀನಿ ಸರ್ ಅವ್ರದ್ದು.
ಹಾಂ ಓಕೆ ಓಕೆ ಹ್ಞೂ ಎಸ್ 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 ಖಂಡಿತ.
ಖಂಡಿತ ಸರ್,
ಸೊ ಎಲ್ಲ ಬಗೆಯಲ್ಲೂ ಕೂಡ ಇವರು ಹೆಲ್ಪ್ಫುಲ್ ಆಗಿದ್ದಾರೆ. ಸೊ ಈ ಒಂದು ಅವಕಾಶವನ್ನು ಖಂಡಿತ ಸದ್ವಿನಿಯೋಗ ಮಾಡ್ಕೊಳ್ಳಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನಾನು ಇಲ್ಲಿಗೆ ಬಂದಾಗ ನನಗೆ ಇಷ್ಟೆಲ್ಲವನ್ನು ತೋರಿಸಿದ್ರಿ, ಇಷ್ಟೆಲ್ಲ ಮಾಹಿತಿ ಕೊಡೋದಕ್ಕೆ ಮುಂದೆ ಬಂದ್ರಿ.
ಹಾಂ ಸರ್.
ಬಹುಶಃ ನಮಗೆ ಇದೊಂದು ಖುಷಿಯಾದಂಥ ವಿಚಾರ, ನಮ್ಮ ವೀಕ್ಷಕರಿಗೆ ನಾವು ತಲುಪಿಸಿದ್ದೀವಿ.
ಓಕೆ ಸರ್, ಖಂಡಿತ ಸರ್,
ಸೊ ಯಾರೇ ಬಂದರೂ ನಿಮ್ಮ ಕಡೆಯಿಂದ ಅವರಿಗೊಂದು ಸ್ಪೆಷಲ್ ಡಿಸ್ಕೌಂಟ್ ಸಿಗಲಿ ಅಂತ ನಾನು ಕೂಡ ಅಂದ್ಕೊತೀನಿ.
ಖಂಡಿತ ಸರ್.
ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಿಮ್ಮ ತಂಡ ಎಲ್ಲರೂ ಕೂಡ ಭಾಗಿಯಾದ್ರಿ.
ಹಾಂ ಸರ್,
ಸೊ ಇಷ್ಟೆಲ್ಲ ಮಾಹಿತಿಯನ್ನು ಕೊಡೋದಕ್ಕೆ ಸಹಾಯ ಮಾಡಿದ್ರಿ.
ಖಂಡಿತ sir. Okay okay sir.
ನಮ್ಮ Heggadde Studio ಕಡೆಯಿಂದ ನಿಮ್ಮೆಲ್ಲರಿಗೂ ಕೂಡ ತುಂಬ ಧನ್ಯವಾದ sir. Thank you, thank you, thank you.
Okay okay, thanks sir. Okay, ಧನ್ಯವಾದಗಳು ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಒಂದು ರೈಟ್ ಪ್ಲೇಸಲ್ಲಿ ರೈಟ್ ಇನ್ವೆಸ್ಟ್ಮೆಂಟ್ ಆಗಬೇಕು ಅಂತ ಇದ್ದರೆ ನೀವು ಇಲ್ಲಿಗೆ ಬರಬಹುದು. ನಾನು ಕಾಂಟ್ಯಾಕ್ಟ್ ನಂಬರನ್ನು ಡಿಸ್ಪ್ಲೇ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಒಮ್ಮೆ ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಸ್ಪೆಷಲ್ ಡಿಸ್ಕೌಂಟ್ ಇದೆ, ಕೆಲವೊಂದು ಆಫರ್ಗಳಿದೆ, ಅದನ್ನು ಸದ್ವಿನಿಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. Stay tune Heggadde studio.